ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಗಿರಿಜನರ ಬದುಕು ಬವಣೆ,
ಆದಿವಾಸಿಗಳ ಸಂಸ್ಕೃತಿ, ಆಚಾರ ವಿಚಾರಗಳ ಪ್ರತಿಬಿಂಬ,
ಸಂಪ್ರದಾಯ, ಅಂದಿನ ಕಾಲಕ್ಕೂ ಬದಲಾವಣೆಯಾಗುತ್ತಿರುವ ಕಾಡು ಮಕ್ಕಳ
ಇಂದಿನ ಕಾಲಕ್ಕೂ ಸಂಸ್ಕೃತಿಯ ಪ್ರಗತಿಯ ಮುನ್ನೋಟವೇ.
ನಂಗಕಾಡು ನಂಗಜನ.
ನಂಗ ಗಾಸುಕಿಯ ಕುರುಬಾರು ದೂರಿ ದೂರಿ,
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ನಂಗ ಕಡವೆ ಜೊತೆ ಕಾಡಾಟ ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಗಿರಿಜನರ ಸಂಸ್ಕೃತಿ ಸಂಪ್ರದಾಯ, ಅವರ ಆಚಾರ ವಿಚಾರ ಹಾಗೂ ಅವರ ಅಭಿವೃದ್ಧಿಯ ಚಿಂತನೆಗಳನ್ನೊಳಗೊಂಡ ನಂಗಕಾಡು ನಂಗಜನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಾವಿದ್ದೇವೆ H D Kote ತಾಲೂಕಿನ ಎನ್ಬೇಗೂರು ಗ್ರಾಮ ಪಂಚಾಯಿತಿಯ ದೇವನಹಾಡಿಯಲ್ಲಿ. ಇಂದಿನ ಈ ಕಾರ್ಯಕ್ರಮದಲ್ಲಿ ದೇವನಹಾಡಿಯ ಪ್ರಸ್ತುತ ಸ್ಥಿತಿಗತಿ, ಇಲ್ಲಿನ ಗಿರಿಜನರ ಜೀವನ ಶೈಲಿ, ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ ಇವರ ಜೀವನ ಶೈಲಿಯಲ್ಲಾಗಿರುವಂಥ ಬದಲಾವಣೆಗಳಾಗಿರ್ಬೋದು, ಅಭಿವೃದ್ಧಿಯಾಗಿರ್ಬೋದು, ಪ್ರಸ್ತುತ ಇಲ್ಲಿಗೆ ಪುನರ್ವಸತಿ ಹಾಕುವ ಮುಂಚೆ ಯಾವ ಅರಣ್ಯ ವ್ಯಾಪ್ತಿಯಲ್ಲಿ ಇಲ್ಲಿನ ಗಿರಿಜನರು ಜೀವನವನ್ನು ನಡೆಸ್ತಾ ಇದ್ರು, ಯಾವಾಗ ಇಲ್ಲಿಗೆ ಪುನರ್ವಸತಿಯನ್ನು ಹೊಂದಿ ಪ್ರಸ್ತುತ ಯಾವ ಗುಣಮಟ್ಟವಾದ ಜೀವನವನ್ನು ನಡೆಸ್ತಾ ಇದ್ದಾರೆ, ಇಂದಿಗೆ ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಇವರ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗ್ತಿರುವಂಥ ಸಮಸ್ಯೆಗಳಾಗಿರ್ಬೋದು, ಸವಾಲುಗಳಾಗಿರ್ಬೋದು, ಇದಕ್ಕೆ ಪರಿಹಾರ, ಈ ಎಲ್ಲ ವಿಚಾರಗಳ ಕುರಿತು ಮಾಹಿತಿಯೊಂದಿಗೆ ತಮ್ಮ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಈ ದಿನದ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ದೇವನಹಾಡಿಯ ಹಿರಿಯ ನಿವಾಸಿಗಿರೋದಂಥ ಶ್ರೀಮತಿ ಮಾರೆಯವರು, ಮತ್ತೊಬ್ಬರು ಗಿರಿಜನ ಮುಖಂಡರಾದಂಥ ಶ್ರೀಯುತ ಮಾಸ್ತಿಯವರು. ಬನ್ನಿ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿಯೋಣ. ತಮ್ಮೆಲ್ಲರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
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 ಮಾರೆಯವರೇ, ತಾವು ಎಷ್ಟು ವರ್ಷದಿಂದ ಈ ದೇವನಹಾಡಿನಲ್ಲಿ ಜೀವನ ಮಾಡ್ತಾ ಇದ್ದೀರಾ?
ನಾವು ತಾತರ ಮೂತ್ರ ಕಾಲದಿಂದ ನಾವು ಇಲ್ಲಿ ಜೀವನ ಮಾಡ್ತಾ ಇರೋದು.
ಅಲ್ಲಿಂದ
ನಾವು ಇಲ್ಲಿ ಇತ್ತಿಲ್ಲ, ಕಾಡು ಒಳಗೆ ಇದ್ದು. ಕಾಡು ಒಳಗೆ ಇದ್ದವ್ರನ್ನ ಫಾರೆಸ್ಟ್ನವರು ಬನ್ನಿ ಹೊರಗಡೆ ಬಂದು ಬಿಡಿ ಅಂತ ನಮ್ಮನ್ನ ತಂದು ಹೊರಗಡೆ ಬಿಸಾಕಿದ್ರು.
ಗುಂಡ್ರಿಯಲ್ಲಿ ಹಾಂ
ಹೊರಗಡೆ ಬಿಸಾಕ್ಬಿಟ್ಟು ಜಮೀನು ಕೊಡ್ತೀವಿ ಬನ್ನಿ, ನಿಮಗೆ ಮನೆ ಮಾಡ್ತೀವಿ, ನಿಮಗೆ ಎಲ್ಲ ಅನುಕೂಲ ಆಗಿ ನಾವು ಮಾಡ್ತೀವಿ ಅಂತ ಕಾಡು ಒಳಗೆ ಇದ್ದವ್ರನ್ನ ತಂದು ಹೊರಗಡೆ ಹಾಕಿದ್ರು.
ಜಾಗ ಜಮಾ ಕೊಡ್ತೀವಿ ಅಂತ ಕೊಡ್ತೀವಿ, ಮಾಡ್ತೀವಿ. ಹೊರ್ಗಡೆ ಹಾಕಿದ್ರು.
ಹೊರಗಡೆ ಹಾಕಿದಕ್ಕೆ ನಾವೇನು ಮಾಡೋದು? ನಾವು ಬಂದು ಇನ್ನೇನು ಮಾಡೋಕ್ಕಾಯ್ತದೆ?
ಹೌದು.
ಗಿರಿಜನ ಆಗಿನ ಜನ ಗೊತ್ತಿಲ್ಲಲ್ಲ, ತಿಳುವಳಿಕೆ ಗೊತ್ತಿಲ್ಲ.
ಕೊಡ್ತಾರೆ ಸರ್ಕಾರ, ಗೊತ್ತಿಲ್ಲ. ಹಾಂ,
ಬಂದುಬಿಟ್ರು ಎಲ್ಲ ನಮ್ಮ ತಾತರು ಮುತ್ತರು ಎಲ್ಲ ಬಂದುಬಿಟ್ಟು ಇಲ್ಲಿ ಕಾಲ ಮಾಡಿದ್ರು. ಇಲ್ಲಿ ಕಾಲ ಮಾಡಿದ್ರು ಅಂದರೆ ಈಗ ರೈತರ ಹತ್ರ ಕೂಲಿ ಮಾಡೋರು ಮಾಡ್ತಾರೆ.
ಕೂಲಿ ಮಾಡೋರು
ನಮ್ಮಂಥವ್ರು ಏನೋ ಸರ್ಕಾರ ಒಂದಿಷ್ಟು ಅಕ್ಕಿ ಕೊಡೋದಕ್ಕೆ ನಾವು ಜೀವನ ಮಾಡ್ತೀವಿ, ನಮ್ಗೆ ಭಾರಿ ತುಂಬ ಕಷ್ಟ. ಆಗ ಏನಾದರೆ ಫಾರೆಸ್ಟ್ನವ್ರು ಒಂದು ನಮಗೊಂದು ಒಂದಿಷ್ಟೆಲ್ಲ ಆಧಾರ ಕಾರ್ಡ್ ಮಾಡಿಸ್ಕೊಟ್ಟಿಲ್ಲ. ನಮ್ಗೆ ಏನಿಲ್ಲ, ಒಂದು ಜಮೀನಿಲ್ಲ, ಹೊಲ ಇಲ್ಲ, ಒಂದು ಎತ್ತಿಲ್ಲ, ಏರಿಲ್ಲ, ಅಕ್ಕಿ ರೇಷನ್ ಕಾರ್ಡ್ ಇಲ್ಲ.
ಏರಿಲ್ಲ,
ಎಲ್ಲ ನಮ್ಮ ಸಂಸ್ಥೆಯವರು ಹಿಡ್ದದ್ಕೆ ನಮಗೂ ಆಧಾರ ಕಾರ್ಡು, ಅಕ್ಕಿ ಕಾರ್ಡು ಎಲ್ಲ ಅವ್ರು ಮಾಡಿಸಿದ್ರು. ಮಾಡಿಸಿ ಅದರಲ್ಲಿ ಹೇಗೆ ಹೇಗೆ ನಾವು ಜೀವನ ಮಾಡ್ತೀವಿ. ಈಗ ನೋಡೋಗಳಿಗೆಲ್ಲಿ ನಮ್ಗೆ ಭಾರಿ ಕಷ್ಟ.
ಕಷ್ಟ
ಇಲ್ಲಿ ಏನಂದರೆ 3 ಜನಕ್ಕೆ ಜಮೀನದೆ.
ಇದೆ.
ಮೂರೇ ಜನ, ಮಾಸ್ತಿ, ಮಾರ, ಬಸವ, 3 ಜನಕ್ಕೆ ಜಮೀನದೆ.
ಬಸವನವ್ರಿಗೆ ಜಮೀನು ಇದೆ. ಆಗ ಬಾಕಿ ಮಕ್ಕಳು ಮರಿ ಅಂಥವ್ರು ಇರೋರ್ಗೆ ನಮ್ಮಂಥವ್ರ ಜೀವನ ಇರೋರಿಗೆ ಎಲ್ಲ ಕೊಡಗು ಕೊಂಬೆ ಆ ಕಡೆ ಹೋಗಿ ನಾವು ಜೀವನ ಮಾಡ್ತೀವಿ.
ಇನ್ನು ಬಾಕಿ ಜನಗಳಿಗೆಲ್ಲ ಜಮೀನಿನಿಲ್ಲ, ಯಾವುದಿಲ್ಲ ಮಾಡ್ತಾರೆ. ಏನಂದರೆ ಯಾರೋ ಧರ್ಮರಾಯರು ಒಂದೊಂದು ಶೀಟ್ ಮನೆ ಕೊಟ್ಟರು, ಅದರಲ್ಲಿ ಹೇಗೆ ಕಾಲ ಮಾಡೋಕ್ಕಾಯ್ತದೆ?
ಕೊಟ್ಟವ್ರೆ, ಅದರಲ್ಲಿ ಹೆಂಗೆ ಕಾಲ ಮಾಡ್ತೀವಿ.
ಮಳೆ ಬಿದ್ದರೆ ತುಂಬ ನೀರು, ಮನೇಲಿ ಮಕ್ಕಳನ್ನೆಲ್ಲ ಮನಸ್ಸಕ್ಕಾಗಲ್ಲ.
ನೀರು ಆಗ 3 ತಿಂಗಳು ಕಳೆದ ಮೇಲೆ ಅದರಲ್ಲಿ ತಾರು ಸುಟ್ಟದಂಗೆ ಅದರಲ್ಲಿ ಸುಟ್ಟುತ್ತದೆ.
ಹಾಗೆ ಮಾಡ್ಕೊಂಡು ನಾವು ಜೀವನ ಮಾಡ್ತೀವಿ.
ಅದರಲ್ಲಿ ಮಲಿಕೊಳ್ಳೋಕ್ಕೆ ಕಷ್ಟ.
ಈಗ ನಮ್ಗೆ
ಅದರಲ್ಲಿ ಕಾಡು ಪ್ರಾಣಿಗಂತ ನಮ್ಮ ಜನಾಂಗದಲ್ಲಿ ನಾವು ಬದುಕೋದು ಕಾಡು ಪ್ರಾಣಿಯಾರು ಒಳ್ಳೆಯದು, ಆ ಥರದಲ್ಲಿ ನಾವು ಬದುಕೋದು ಇವಾಗ ಜೀವನಾಂಗದಲ್ಲಿ. ಆವಾಗ ನಮ್ಮ ತಾಯಿ ತಂದೆ ಜೀವಾಗದಲ್ಲಿ ಚೆನ್ನಾಗಿತ್ತು ಕಾಡು ಒಳಗೆ.
ಕಾಡು ಒಳಗೆ ಇದ್ದಾಗ ನಮ್ಗೆ ಗೆಣಸು, ತುಪ್ಪ, ಕೊಳ್ಳೆ, ಸೊಪ್ಪು ನಾವು ಜೀವನ ಮಾಡ್ತಾಯಿದ್ದೆವು ಕಾಡು ಒಳಗೆ.
ಆಗ ಕಾಡು ಒಳಗೆ ಅಂದರೆ ನಮ್ಗೆ ಗೆಣಸು, ಗೆಡ್ಡೆ, ತುಪ್ಪ, ಕಳ್ಳೆ, ಸೊಪ್ಪೆಲ್ಲ ಸಿಗ್ತಿತ್ತು. ಇವಾಗ ಹೋಗೋದಕ್ಕೆ ಒಣಗಿರೋ ಸೌದೆಗೆ ಮಾತ್ರ ಬಿಡ್ತಾರೆ ಅಷ್ಟೇ.
ನಮ್ಮನ್ನು ಹಾಳು ಮಾಡ್ದದೆ
ಮತ್ತು ಪ್ರತಿ ಒಂದೊಂದು ದಿನಕ್ಕೆ ಹೋಗಿ ಅಂತಾರೆ.
ಅದನ್ನೇನೋ ಒಂದೊಂದು ದಿವಸ ಒಬ್ಬೊಬ್ರು ಬಂದರೆ ಹೋಗಿ ಹೋಗಿ ಅಂತಾರೆ, ಕಾಡು ಒಳಗೆ ಕುಗ್ಸಲ್ಲ.
ಅಂಥದ್ರಲ್ಲಿ ಉಗ್ಸಲ್ಲ. ಅಂಥದ್ರಲ್ಲಿ ಇವಾಗ ಭಾರಿ ಕಷ್ಟ ನಮ್ಮಂಥವ್ರಿಗೆ ಬದುಕೋದಕ್ಕೆ.
ಅದಕ್ಕಂತ
ಒಂದು ಜಮೀನಿಲ್ಲ, ಒಂದು ಇನ್ನೊಂದಿಲ್ಲ, ಒಂದು ರೋಡ್ ಇಲ್ಲ, ಕುಡಿಯೋದಕ್ಕೆ ನೀರಿಲ್ಲ, ಒಂದು ಮನೆ ನ್ಯಾಯವಾಗಿಲ್ಲ. ಪಂಚಾಯತಿ ಅವರು ಬಂದು ನಮ್ಮನ್ನ ನ್ಯಾಯವಾಗಿ ನೋಡ್ತಾ ಇಲ್ಲ.
ಪಂಚಾಯತಿಗೆ ಅರ್ಜಿ ಕೊಟ್ಟಿವಿ, ನಮ್ಗೆ ಯಾವ್ದಾರು ಬಂದು ಮಾಡಿಕೊಡಿ ಅಂತ.
ಒಂದು ಪಂಚಾಯತಿಗೆ ಅರ್ಜಿ ಕೊಟ್ಟರೆ ಅದು ಏನಂದಾಗ ತಕೋಗಿ ಮುಚ್ಚಿ ಮಡಗ್ಬಿಡ್ತಾರೆ.
ಪಂಚಾಯತಿಗೆ 3 ಅರ್ಜಿ ಹೋಗದೆ ಸ.
ಆಗ ಇನ್ನೊಬ್ಬರು ಬೇರೆಯವ್ರದ್ದು ಹೋದರೆ ಅವ್ರನ್ನ ಚೆನ್ನಾಗೈತಿ ನೋಡಿ ಅವ್ರನ್ನ ಒಳ್ಳೆ ಥರದಲ್ಲಿ ಮಾಡಿ ಅವ್ರಿಗೆ ಏನಾದ್ರು ನೀಡ್ತಾರೆ. ನಮ್ಮಂಥವ್ರು ಹೋದಾಗ ನಮ್ಮ ಪೈನ ಎತ್ಬಿಟ್ಟು ಅದನ್ನ ಅಡಿಗೆ ಮಾಡ್ತಾರೆ, ಅವ್ರನ್ನ ಮೇಲೆ ಮಡಗ್ತಾರೆ. ಅಂಥದ್ರಲ್ಲೆಲ್ಲ ನಮ್ಮದು ಜೀವನ ಇಲ್ಲಿ.
ನೀವು ಇಲ್ಲಿಗೆ ಬರೋಕ್ಕೂ ಮುಂಚೆ, ಇಲ್ಲಿ ಪುನರ್ವಸತಿ ಆಗೋಕ್ಕೂ ಮುಂಚೆ ಯಾವ ಅರಣ್ಯದಲ್ಲಿ ಜೀವನವನ್ನ ನಡೆಸ್ತಿದ್ರಿ?
ಅರಣ್ಯದ
ಹೇಗಿತ್ತು ಅಲ್ಲಿ ಜೀವನ?
ಅಲ್ಲಿ ಒಳ್ಳೆ ಜೀವನನೇ ಇತ್ತು, ಒಳ್ಳೆ ಸುಖ ಇತ್ತು,
ಅಲ್ಲಿ ಒಳ್ಳೆ ಸುಖ ಆಗಿತ್ತು. ಕಾಡಿನಲ್ಲಿ ಗೆಣಸು ತಿಂತಿದ್ನೋ, ಕೊಳ್ಳೆ ತಿಂತಿದ್ನೋ, ಸೊಪ್ಪು ತಿಂತಿದ್ನೋ, ಜೇನು ತಿಂತಿದ್ನೋ, ಎಲ್ಲ ನಮಗೂ ಅನುಕೂಲ ಆಗೈತು.
ತಿಂತಿದ್ದೋ, ತುಪ್ಪ ಸಿಗ್ತಿತ್ತು, ಒಳ್ಳೆ ಆರೋಗ್ಯ ಚೆಂದಾಗಿರ್ತಿತ್ತು. ಹಾಂ, ಈಗ ಹೋಯ್ತಾರೆ, ದುಡ್ಡು ಇಲ್ದವರು ಹಾಸ್ಪಿಟ್ಲ್ಗೆ ಹೋಗಲ್ಲ.
ಈಗ ಇಲ್ಲ, ದುಡ್ಡು ಇರೋರು ಹಾಸ್ಪಿಟ್ಲ್ಗೆ ಹೋಗ್ತಾರೆ, ದುಡ್ಡು ಇಲ್ದಿದ್ರೆ ಹಾಸ್ಪಿಟ್ಲ್ಗೆ ಹೋಗಲ್ಲ. ಹಿಂಗೆ ಕಾಲ ಮಾಡ್ಕೊಂಡು ನಮ್ಮನ್ನ ಎಲ್ಲ ಸಂಸ್ಥೆಯವ್ರು ನೋಡ್ಕೊಂಡು ನಮ್ಮನ್ನ ಕಾಲ ಮಾಡ್ತಾರೆ.
ನಮ್ಮ ಜೀವನ ಹಂಗೆ ಈ ಥರ ಇರೋದು
ಅದೇ ನಮ್ಮ ಸರ್ಕಾರ 3 kg ಅಕ್ಕಿ ಕೊಡ್ದಿದ್ರೆ ನಮ್ಗೆ ಭಾರಿ ಕಷ್ಟ ಆಗೋದು.
ಕಷ್ಟ.
ಅದು ಮಾಡ್ದದಕ್ಕೆ ನಮಗೂ ಅನುಕೂಲ ಆಯ್ತು. ನಮಗೆ ಭಾರಿ ತುಂಬ ಕಷ್ಟ ಇಲ್ಲಿ.
ಅಲ್ಲಿ ಯಾವ ಜಾಗದಲ್ಲಿ ಜೀವನ ನಡೆಸ್ತಿದ್ರಿ?
ನಾವು ಅಲ್ಲಿ ಐನಪುರ ಅಂತ, ಐನಪುರದಲ್ಲಿ ನಾವು ಜೀವನ ಮಾಡ್ತಾಯಿದ್ದದು.
ಹಾ.
ನಮ್ಮ ತಾತರು ಮುತ್ತರು ಎಲ್ಲ ಐನಪುರ ಅಂತ.
ಹ್ಮ್ ಹ್ಮ್ ಹ್ಮ್
ಐನಪುರನೇ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ದೇವ್ರು ಅದೇ ನಮ್ಮ ದೇವರು ಸತ್ತವ್ರನ್ನ ಅಲ್ಲಿ
ಹಾ.
ಹಾಂ, ಸುಡ್ಗಂಡಿ ಮಾಡ್ತಿದ್ರು.
ಎಲ್ಲ ಎಲ್ಲ ಮಾಡ್ತಾಯಿದ್ರು.
ಹಾಂ, ಇವಾಗ ಇಲ್ಲ ಫಾರೆಸ್ಟ್ನವ್ರು ಬಿಡೋದಿಲ್ಲ.
ಈಗ ಬಿಡಲ್ಲ ಫಾರೆಸ್ಟ್ನವರು ಸತ್ತವ್ರನ್ನ, ಹೊಳೆ ಹಂಚಗಾಣಿ ಮಾಡ್ಕೊಳೋದು ಸತ್ತರೆ.
ಈಗ ಇತ್ತಿತ್ತಾಗಿನೇ ಹಾಂ ಮಾಡ್ಕೊಳೋದು. ಈಗ
ಅಲ್ಲಿ ನಮ್ಮದು ಎಲ್ಲ ದೇವರು ಸತ್ತು ಎಲ್ಲ ನಮ್ಮದು ಎಲ್ಲ ಅಲ್ಲೇ ಇರೋದು ಐನಪುರ.
ದಿಂಡ್ರು ಸತ್ತಗೆಟ್ಟವ್ರದ್ದು ಎಲ್ಲ ನಮ್ಮದು ಅಲ್ಲಿ ಇರೋದು ಐನಪುರ.
ಈಗ ತಾವು ಕಾಡಿನಲ್ಲಿದ್ದಾಗ ಅಲ್ಲೇ ನಿಮಗೆ ಎಲ್ಲ ರೀತಿ ಆಹಾರ ಸಿಗ್ತಾ ಇತ್ತು, ಗೆಡ್ಡೆ ಗೆಣಸಾಗಿರ್ಬೋದು, ಆಹಾರ ಪದಾರ್ಥಗಳು, ಕಿರ್ಜೇನು ಎಲ್ಲ ಅಲ್ಲೇ ಸಿಗ್ತಾ ಇತ್ತು, ಜೇನು
ಹಾಂ, ಎಲ್ಲ ಸಿಗ್ತಿತ್ತು.
ಅಲ್ಲೇ ಸಿಗ್ತಿತ್ತು, ಎಲ್ಲ ಸಿಗ್ತಿತ್ತು.
ಗೀನು ಎಲ್ಲ ಸಿಗ್ತಾ ಇತ್ತು. ಅದನ್ನ ತಿಂದು ಅದನ್ನ ಸ್ವಲ್ಪ
ನಾವು ಜೀವನ ಮಾಡ್ತೀವಿ, ನಾವು
ಹಾಂ
ಮಾರಿ ಜೀವನ ಮಾಡ್ತಾ ಇದ್ರಿ.
ಜೀವನ ಮಾಡ್ತೀವಿ ನಾವು.
ಅಲ್ಲಿ ಮತ್ತೆ ಏನಾದ್ರು ಸಣ್ಣ ಪುಟ್ಟ ಜಾಗದಲ್ಲಿ ಏನಾದ್ರು ಕೃಷಿ ಗಿಷಿ ಮಾಡ್ಕೊಂಡು ಆರಂಭ ಮಾಡ್ಕೊಂಡು ಜೀವನ ಮಾಡ್ತಿದ್ರ?
ಹಾಂ, ಮಾಡ್ತಿದ್ದು, ಕೆರೆದು ಹಾಂ ಆರಂಭ ಮಾಡ್ತಿದ್ದು.
ಎಲ್ಲಿ ಕೊಟ್ಲು ಕೆರೆದು ಒಂದಿಷ್ಟಿಟ್ಟೆಲ್ಲ ರಾಗಿ ಮಾಡ್ಕೊಂಡು ಆನೆ ಜಿಂಕೆ ಎಲ್ಲ ಬತ್ತಿದ್ರು, ಅದನ್ನೆಲ್ಲ ಕಡೆ ಮಾಡಿಬಿಟ್ಟು ನಾವಲ್ಲಿ ಆರಾಮ ಮಾಡ್ಕೊಂಡು ನಿಷ್ಟಿಟ್ಟೆಲ್ಲ ಎಲ್ ಕೊಟ್ಲು ಕೆರೆದ್ಬಿಟ್ಟು ನಮ್ಮ ಜೀವನಕ್ಕೆ ಅಳತೆಗೆ ಮಾಡ್ಕೋತೀವಿ ನಾವು.
ಬಂದರೂ ನಾವು ಜೀವನ ಮಾಡ್ತಿದ್ವು.
ಏನೇನು ಬೆಳ್ಕತ್ತಾ ಇದ್ರಿ ಕಾಡಲ್ಲೊಳಗೆ?
ರಾಗಿ ಬೆಳ್ಕೊತೀವಿ ನಾವು, ರಾಗಿ
ಹಾಂ
ರಾಗಿ, ಒಂದು ಸ್ವಲ್ಪ ಗೆಡ್ಡೆ ಗೆಣಸು, ಒಂದು ಸ್ವಲ್ಪ
ಅದೆಲ್ಲ ಸಾಮೆ
ಹಾಂ.
ಸಾಸಿವೆ.
ನವಣೆ ಅದೆಲ್ಲ ಹಾಕೊಂಡು ನಾವು ಜೀವನ ಅದೆಲ್ಲ ಹಾಕೊಂಡು ನಾವು ಜೀವನ ಮಾಡ್ತೀವಿ ನಾವು ಅಲ್ಲಿ
ಹಾಂ, ಸಾಸಿವೆ.
ಅಂದರೆ ಆಹಾರಕ್ಕೆ ಏನೇನು ಬೇಕು ಅದನ್ನು ಹಾಕೊಂಡು
ಹಾಂ,
ಹಾಕೊಂಡು ಕಾಡು ಒಳಗೇನೆ ನಾವು ಬದುಕುತ್ತಿದ್ದದು.
ಅಲ್ಲೇ ಕಾಡೊಳಗಡೆನೆ ಬೆಳ್ಕೊಂಡು ಜೀವನ ಮಾಡ್ತಾರೆ.
ಬದುಕ್ತಿದ್ದು.
ಈಗ ಊರಿಗೆ ಬಂದು ನಮ್ಗೆ ಭಾರಿ ತುಂಬ ಕಷ್ಟ ಆಗೋಯ್ತು.
ಈಗ ಕಾಡಿನಲ್ಲಿದ್ದಾಗ ತಮ್ಗೆ ಅಲ್ಲಿ ಸಿಗ್ತಿದ್ದಂಥ ಆಹಾರನೇ ಒಂದು ರೀತಿ ಔಷಧಿ ನಿಮ್ಮ ದೇಹಕ್ಕೆ,
ನಮ್ಗೆ ಅದೇ ಔಷಧಿ,
ಹಾಂ, ನಮಗೆ ಅದೇ ಔಷಧಿ ಅದು.
ಅದೊಂದು ಶಕ್ತಿ ಥರ ಇತ್ತು.
ಹಾಂ, ಅದೇ ಸಗತಿ
ಅದೇ ಸಗತಿ ನಮ್ಗೆ.
ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಎದುರಾಗ್ತಾ ಇರಲಿಲ್ಲ, ಅಲ್ಲಿ ಆ ಥರ ಆಹಾರ ಸೇವಿಸ್ತಾ ಇದ್ರಿ.
ಇಲ್ಲ ಇಲ್ಲ, ಆಗಿನ ಕಾಲದಲ್ಲಿ ನಮ್ಮ ತಾತರು ಮುತ್ತರು ನಮ್ಮನ್ನ, ನಮ್ಮ ತಂದೆ ತಾಯಿ ಹಾಸ್ಪಿಟ್ಲ್ ಇಲ್ಲ ಆಗ ನಮ್ಮನ್ಗೆ ಅದೇ ನಮ್ಗೆ ಜೀವನ,
ಹಾಂ.
ಜೀವನ, ಅದೇ ಹಾಸ್ಪಿಟ್ಲು.
ಅದೇ ಆಸ್ಪತ್ರೆ ನಮ್ಗೆ. ನಾವು ತಿನ್ನೋದ್ರಲ್ಲೇ ನಮ್ಗೆ ಆಸ್ಪತ್ರೆ.
ಹ್ಮ್ ಹ್ಮ್
ಈಗ ತಿನ್ನೋದ್ರಲ್ಲೇ ಈಗ ಆಸ್ಪತ್ರೆಗೆ ಹೋಗು. ಆಗ ಹಂಗಿಲ್ಲ ನಮಗೆ. ಕಾಡಿಗೆ ಹೋದರೆ ಆ ಗೆಣಸು ಈ ಗೆಣಸು ತಿಂದಾಗ ನಮ್ಮ ಹೊಟ್ಟೆಯಲ್ಲಿದ್ದ ಕಾಯಿಲೆನ ಅದು ತಕೋಗ್ತಿತ್ತು. ಈಗ ಈ ಊಟನೇ ಆ ಕಾಯಿಲೆನ ತಂದು ಹಾಕ್ಬಿಡ್ತದೆ ನಮ್ಮ ನಮ್ಮ ಹೊಟ್ಟೆಗೆ.
ಹ್ಮ್ ಹ್ಮ್.
ಹಾಂ, ಆ ಊಟ ಈಗ ನಮ್ಗೆ ಇಲ್ಲಲ್ಲ. ತಾತ ಮಾತ್ರ ಕಾಲು ತಿಂದ ಊಟ ಕಾಡಲ್ಲಿ ಬಿಡ್ತಾ ಇಲ್ಲಲ್ಲ ಈಗ ನಮಗೆ.
ಅಂದ್ರೆ ಕಾಡಲ್ಲಿ ಸಿಗ್ತಿದ್ದ ಆಹಾರ ನಿಮಗೆ ಶ್ರೇಷ್ಠ.
ಹಾಂ, ಶ್ರೇಷ್ಠ ನಮ್ಗೆ.
ಅದೇ ಶ್ರೇಷ್ಠ ನಮ್ಗೆ.
ಹಾಂ, ಅದೇ ಶ್ರೇಷ್ಠ.
ಸಣ್ಣ ಪುಟ್ಟ ಹುಷಾರ್ ತಪ್ಪಿತು ಅಂದ್ರೆ, ಏನಾದ್ರು ಆರೋಗ್ಯ ಸರಿ ಇಲ್ಲ ಅಂದ್ರೆ ಕಾಡಲ್ಲೇ ಔಷಧಿ ಮಾಡ್ಕೊಂಡು ಅಥವಾ ಮನೇಲೆ ಮದ್ಗಿದ್ ಮಾಡ್ಕೊಂಡು ಆ ವಾಸಿ ಮಾಡ್ಕೊತಾ ಇದ್ರು.
ನಾವು ನಮ್ಮ ಕಾಡಲ್ಲಿ ಸಿಗ್ತಿತ್ತಲ್ಲ, ಮನೆಗೆ ಮಾಡಿ
ಮನೆಯಲ್ಲೇ ಕಾಡಲ್ಲಿ ತಂದು ಮನೆಯಲ್ಲೇ ಮಾಡಿಬಿಟ್ಟು ತಿಂದುಬಿಟ್ಟು ಮನೆ
ಹ್ಮ್ ಹ್ಮ್
ಕುಡಿತಿದ್ದೋ. ಹ್ಞೂ, ಹೊಟ್ಟೆ ನೋವಿಗೆ.
ಕುಡಿತೀವಿ ನಾವು. ಅದರಲ್ಲಿ ಹೊಟ್ಟೆ ನೋವು ಯಾವುದೋ ಜ್ವರ ಚಳಿ ಬಂದರೆ ತಲೆನೋವು ಬಂದರೆ ನಮ್ಮ ಕಾಡಿನಲ್ಲೇ ತಂದು ಅದನ್ನ ನಾವು ತಿಂದು ಅದನ್ನ ನಾವು ಹುಷಾರಾಯ್ತಿದ್ದದು.
ಹಾಂ, ಒಂದು ಚಳಿಗೆ ಬರ್ತದೆ, ನಮ್ಗೆ ಯಾವುದು ಗೊತ್ತಿರ್ತದೆ ಅದು ಒಳ್ಳೇದಾಯ್ತಿದ್ದು.
ದೇವ್ರು ಕರೀತಿದ್ರು ನಮ್ಮ ತಂದೆ ಅಜ್ಜರು ಮುಜ್ಜರು ಒಂದು ಬುಂಡೆ ತಗೊಂಡು ದೇವ್ರು ಕರೀತಿದ್ರು.
ಹಾಂ
ನಮ್ಮ ದೇವ್ರು ಬರ್ತಿತ್ತು, ನಮ್ಮನ್ನೆಲ್ಲ ಚೆನ್ನಾಗಿ ಸಾಕುತ್ತಿತ್ತು.
ಹಾಂ.
ಕಾಡಲ್ಲಿ ಅಂತ ಹೇಳಿದ್ರೆ ಒಂದು ಎರಡು ಬುಂಡೆ.
ಈ ಪಾಪಾಟಿ ಎರಡು ಬುಂಡೆ ತಕದಿದ್ರು,
ಹಾಂ
ಸೊರೆ ಬುರುಡೆ.
ಹಾಂ ಸೊರೆ ಬುಂಡೆ.
ಹಾಂ, ಸೊರೆ ಬುರುಡೆ.
ಹಾಂ
ಹಾಂ, ಅದರಲ್ಲಿ ದೇವ್ರು ಕರಿತಿದ್ದು.
ಆದರೆ ದೇವ್ರು ಕರೀತಿದ್ರು, ನಮ್ಮ ಅಜ್ಜ ಮುಜ್ಜರು ದೇವ್ರು ಬರ್ತಿತ್ತು.
ಅದರಲ್ಲಿ ಎಲೆ ನಮ್ಗೇನೇನು ಬೇಕು ಅದರಲ್ಲಿ ತಂದು ಮಡಗ್ಬಿಟ್ಟು ಮರದಲ್ಲಿ ಅದರಲ್ಲಿ ಆಗ ನಮ್ಮ ತಾಯಿ ತಂದೆನ ಆ ಬುಂಡೆಯಲ್ಲಿ ಕರೆದು ಆಗ ದೇವ್ರು ಕರೆಸಿ ಆಗ ನಮಗೆ ಅದು ನ್ಯಾರ ಆಯ್ತಿತ್ತು ನಮ್ಗೆ.
ನಮ್ಮ ದೇವ್ರನ್ನ ಕರೆಸಿ ಕೇಳ್ತೀವಿ, ನಮ್ಗೆ ವರ ಕೊಡ್ತಿತ್ತು ದೇವರು.
ಹಾಂ, ವರ ಕೊಡ್ತಿದ್ದು ದೇವರು. ಆಗ ಒಳ್ಳೇದಾಯ್ತಿತ್ತು ನಮ್ಮ ಗುಣ. ಈಗ ಎಲ್ಲೆಲ್ಲಿ ಹೋಗಿ ದೇವ್ರು ಕರೆದ್ರು ನಮಗೆ ದೇವ್ರಂತ ಕರೆದ್ರೆ ನಮಗೆ ದೇವ್ರು ಇಲ್ಲಿ ಬೇಕಲ್ಲ.
ದೇವ್ರು ಬರಲ್ಲ, ಕಾಡಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ಟವಲ್ಲ, ನಮಗೆಲ್ಲ ದೇವ್ರು ಬರ್ತದೆ ಈಗ.
ಕಾಡು ಬಿಟ್ಬಿಟ್ಟು ನಾವೀಗ ಹೆಸರು ನಮಗೆಲ್ಲ ದೇವ್ರು ಬರ್ತದೆ. ಕಾಡಲ್ಲಿದ್ದರೆ ಹಂಗಿಲ್ಲ. ನಮ್ಮಪ್ಪ ಮಾಡಿದ ದೇವ್ರು ಇಲ್ಲೇ ಅದೇ, ನಮ್ಮ ತಾಯಿ ಮಾಡಿದ ದೇವ್ರು ಇಲ್ಲೇ ಅದೇ. ಆ ದೇವರು ನಮ್ಮನ್ನ ನೋಡ್ಕೊಂಡು ಕಾಪಾಡ್ತಿತ್ತು. ನಾವು ಪೂಜೆ ಪುತ್ರ ಏನೋ ನಾವು ಮಾಡ್ತಿದ್ವು. ಇವಾಗ ಹಂಗೆ ಇಲ್ಲಲ್ಲ. ಈಗ ಬಂದು ಹೊಳೆ ಕೆರೆ ಬಿಟ್ಬಿಟ್ಟವ್ರೆ. ಈಗ ಹೊಳೆ ಕೆರೆ ನಮ್ಗೇನು ಕಾಣ್ತದೆ ಇಲ್ಲಿ?
ಫಾರೆಸ್ಟ್ನವ್ರಿಂದ ನಮ್ಮ ದಯ್ಯ ದೇವರು ಅಜ್ಜರು ಮುಜ್ಜರ್ನೆಲ್ಲ ಮರ್ತು ಬಿಟ್ಟು ಬಂದ್ಬಿಟ್ಟು
ಹಾಂ, ಈಗ ಕಂಡ್ರೆ ನಮಗೆ ಹೊಳೆ ಮಾತ್ರ ಕಾಣ್ತದೆ ಅಷ್ಟೇ, ನಮ್ಮ ದಯ್ಯ ದೇವ್ರು ಏನಿಲ್ಲ. ಆ ರೀತಿಯಲ್ಲಿ ನಮ್ಮ ಜನಾಂಗ ಈಗ ಇರೋದು.
ಈಗ ಕಾಡಿನಲ್ಲಿದ್ದಾಗ ತಾವು ಸ್ವತಂತ್ರವಾಗಿ ಜೀವನವನ್ನ ಮಾಡ್ಕೊಂಡು ಹೋಗ್ತಿದ್ರೆ ಯಾವುದಕ್ಕೂ ಕೊರತೆ ಇರಲಿಲ್ಲ.
ಮಾಡ್ಕೊಂಡು.
ಇಲ್ಲ ಇಲ್ಲ.
ಇಲ್ಲ ಇಲ್ಲ ಇಲ್ಲ,
ಈಗ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ನಂತರ ಆ ಕಾಡಿನೊಳಗಿದ್ದಂಥ ಗಿರಿಜನರನ್ನೆಲ್ಲ ನಾಡಕ್ಕೆ ತಂದ್ಬಿಟ್ಟು ಇಲ್ಲಿ ನಿಮಗೆ ಪುನರ್ವಸತಿಯನ್ನ ಮಾಡಿಕೊಟ್ಟು ಇಲ್ಲಿ ನಿಮಗೆ ಜೀವನ ಮಾಡ್ಲಿಕ್ಕೆ ಬಿಟ್ಟಂತ ಸಂದರ್ಭದಲ್ಲಿ ಇಲ್ಲಿ ಜೀವನ ಕಟ್ಕೊಳ್ಳೋಕೆ ಎಷ್ಟು ಸಮಸ್ಯೆ ಆಯ್ತು ನಿಮ್ಗೆ?
ಭಾರಿ ಕಷ್ಟ,
ಭಾರಿ ಕಷ್ಟ. ನಾವು ಇಲ್ಲಿ ಸಂಸೆ ಮಾಡೋದಕ್ಕೆ ಭಾರಿ ತುಂಬ ಕಷ್ಟ ನಮ್ಗೆ.
ಭಾರಿ ಕಷ್ಟ ಅಂದರೆ ತುಂಬ ಕಷ್ಟ.
ಆಗ ಚೆನ್ನಾಗಿತ್ತು,
ಆಗ ಚೆನ್ನಾಗಿತ್ತು, ಆಗ
ಅಲ್ಲಲ್ಲ, ಎಷ್ಟು ಕಷ್ಟ ಆಯ್ತು?
ಅದೇ 1 ವರ್ಷ 2 ವರ್ಷ ಚೆನ್ನಾಗಿತ್ತು.
ಇತ್ತು
ಅಲ್ಲಿಂದ ಇತ್ತಾಗಿಂದ ನಮಗೆ ತುಂಬ ಕಷ್ಟ.
ಕಷ್ಟ.
ಅದೇ
ಒಂದು ಕಾಡಿಗೆ ಹೋಗೋದಕ್ಕೂ ಕಷ್ಟ, ಒಂದು ಸೌದೆ ತರೋದಕ್ಕೆ ಕಷ್ಟ.
ಒಂದು ಸೌದೆ ತರಕಿಲ್ಲ, ಏನಿಲ್ಲ.
ಆಗ ನಮ್ಮ ಹೊಟ್ಟೆ ನೋವು ಒಂದು ಜ್ವರ ಬಂದಾಗ ನಮ್ಮ ಕಾಡಲ್ಲಿ ಹೋಗಿ ಒಂದು ಔಷಧಿ ಇನ್ನೊಂದು ಮತ್ತೊಂದು ತರೋದಕ್ಕೆ ನಮಗೆ ಫಾರೆಸ್ಟ್ನವ್ರು ಬಿಡ್ತಾ ಇಲ್ಲ.
ನಾವು ಕಾಡು ಔಷಧಿ ತರೋದಕ್ಕೂ ಬಿಡಲ್ಲ.
ಕಾಡು ಒಳಗೆ ಇದ್ರೆ ಹಂಗೆ ಇಲ್ಲ. ನಮ್ಮ ನಮ್ಮ ಕಂಡಂತೆ ಮರನ ಹೋಗಿ ಸೆಕೆ ಶಿವರು ಹೋಗಿ ಇಂಥ ಜಾಗದಲ್ಲಿ ಅದೇ ಅನ್ನೋದು ಹೋಗಿ ಸೆಕೆ ಶಿವ್ರನ್ನ ತಂದು ಬ್ಯಾಗ್ ಬ್ಯಾಗನೆ ಐಕ ಮಕ್ಕಳಿಗೆಲ್ಲ ತಂದು ಉಜ್ಜಿ ಮಾಡಿ ಅವನಿಗೆ ಹೆಂಗೆ ಅರ್ಧ ಗಂಟೆ ವಾಸಿ ಆಗತ್ತೆ, 1 ಗಂಟೆಗೆಲ್ಲ ಆ ಮಗು ರೆಡಿ. ಈಗ ಹಂಗೆ ಇಲ್ಲಲ್ಲ. ಈಗ ಹೋಗ್ಬೇಕಂತ ಹೇಳಿದ್ರೆ ಕಾಡಿಗೆ ಬಿಡ್ಬೇಕಲ್ಲ ಅವ್ರೀಗ. ಇಂಥ ಒಳಕೆರೆ ತಂದು ಬಿಟ್ಟವ್ರಲ್ಲ ಅವರು. ಈಗ ಒಳಕೆರೆ ತಂದುಬಿಟ್ಟು, ಈಗ ನಾನು ಹೇಳೋದು, ಈಗ ನಮ್ಮ ಅವ್ವೆ ಕಾಲದಲ್ಲಿ ತಂದುಬಿಟ್ಟಿದ್ರು. ಈಗ ನಮ್ಮ ಮಕ್ಳ ಕಾಲಿಗೆಲ್ಲ, ಈಗ ನಮ್ಮ ಮಕ್ಳಿಗೆಲ್ಲ ಇಷ್ಟು ವಯಸ್ಸಾಯಿತು. ಈಗ ಫಾರೆಸ್ಟ್ನವರು ಇನ್ನೊಂದು ಸರ್ಕಾರ ಯಾರು ಬಂದು ನೋಡೋರು ಯಾರಿಲ್ಲ ತಾನೇ.
ನಮ್ಮ ಸಂಸ್ಥೆಯವ್ರು ಬಿಟ್ಟು ಯಾರಿಲ್ಲ, ಯಾರಿಲ್ಲ.
ನಮ್ಮ ಸಂಸ್ಥೆಯವ್ರು ಬಿಟ್ಟು ಇಲ್ಲಿ ಯಾರು ಬಂದು ನಮ್ಮನ್ನ ತಿರುಗಿ ನೋಡಂಥದ್ದು ಒಂದು ಯಾರೂ ಇಲ್ಲ.
ತಂದು ಸಲ್ಲಬಿಟ್ಟು ಕಾಡಿಂದ ಹೊರಗಡೆ
ಬರ್ತಾರೆ, ಬರ್ಕ ಹೋಯ್ತಾರೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತಾರೆ.
ಕೊಡೋರೇ ಇಲ್ಲ.
ಇಲ್ಲೇನು ಕೊಡೋರೇ ಗತಿ ಇಲ್ಲ. ಹೆಂಗೆ ಇವೆ ಅದೇ ರೀತಿ ಅಪ್ಪ ಗುಂಡ್ರೆ ತಂದ್ಬಿಟ್ರಲ್ಲ ಅಲ್ಲಿಂದ ಇತ್ತಾಗಿ.
ಮಕ್ಕಳನ್ನೆಲ್ಲ ಹೇಗ್ ಸಾಕಿದ್ರಿ ಮಂತ ಅಷ್ಟು ವರ್ಷಗಳ ಕಾಲ?
ಹಿಂಗೆ ಕಳ್ಳೆ ಸೊಪ್ಪು ಇಲ್ಲ.
ಕೊಳ್ಳೆ ಸೊಪ್ಪು ಇತ್ತಲ್ಲ, ಹಾಂ,
ಈಗ ಕೂಲಿ ಮಾಡೋರು ಚೆನ್ನಾಗಿತ್ತಲ್ಲ. ಈಗ ಯಾರೊಬ್ಬರು ರೈತರು ಕೂಲಿ ಮಳೆ ನೀರು ಬಿದ್ದ ಮೇಲೆ ಕೂಲಿಗೆ ಹೇಳ್ತಾಯಿದ್ರು. ಅಲ್ಲಿ ಒಂದು ಸೇರು ಅರ್ಧ ಸೇರು ಕೂಲಿ ಮಾಡ್ಕೊಬಂದು ಜೀವನ ಮಾಡೋದು.
ಹ್ಮ್.
ಅಲ್ಲಿಂದ ಇಲ್ಲಿಗೆ ಅಲ್ಲಿ ತಂದು ನಮ್ಮನ್ನು ಕಾಡಿಂದ ಈಚೆ ವರ್ಷ ತಂದ್ರಲ್ಲ ಅಲ್ಲಿಂದ.
ಹಾ
ಈಗ ಕೂಲಿನಿಲ್ಲ, ಯಾವುದಿಲ್ಲ. ನಮ್ಮ ಜೀವನ ಬದುಕೋದು ಭಾರೀ ಕಷ್ಟ.
ಹೋದರೆ ಕೊಡಗು
ಈಗ ಕೂಲಿ ಮಾಡೋರು ಕೊಡಗು ಹೋಯ್ತಾರೆ,
ಹಾ.
ಕೊಡಗು ಹೋಯ್ತಾರೆ
ನಮ್ಮಂಥವ್ರು ಕೂತಿರೋದೇ ಮನೆಯಲ್ಲಿ.
ಕೂತಿರೋದು.
ರೇಷನ್ ಗೀಷನ್ ಎಲ್ಲ ಬರ್ತಾ ಇತ್ತಾ ಅವಾಗ? ಇವಾಗ ಹೇಗ್ ಬರ್ತಾ ಇದೆ?
ಮೊಟ್ಟೆ ರೇಷನ್ ಬರ್ತದೆ ಅರ್ಧ.
ಹಾ.
ಈಗ ಇದು 6 ತಿಂಗಳು ನಿಂತೋಗಿತ್ತು, ಪುನಃ ಇದೊಂದು ತಿಂಗಳಿಂದ ಬರ್ತದೆ.
ಆರು ಪುನಃ ಸ್ಟಾರ್ಟಿಂಗ್ ಮಾಡೋರೆ ಕೊಡ್ತಾರೆ.
ಅದನ್ನೆಲ್ಲ ನಮ್ಮ ಸಂಸ್ಥೆಯವರು ಹೋಗಿ ಅದನ್ನ ದಮ್ಮ ದಟ್ಟೆ ಅಂತ ಅವ್ರಿಗೆ ಹೇಳಿ ಫೋನ್ ಮಾಡಿ ನಮ್ಮ ಸಂಸ್ಥೆಯವರಿಂದ ನಮ್ಗೆ ನಿಲ್ಲಿಸ್ಬಿಟ್ಟಿದ್ರು.
ಹಾಂ, ಹೇಳಿ ಅದನ್ನು ನಮಗೆ ಮಾಡೋಕೆ ಮಾಡಿದ್ದು. ಇಲ್ಲದ್ರೆ 6 ತಿಂಗಳು ನಿಲ್ಲಿಸ್ಬಿಟ್ಟಿದ್ರು ಆ ಮೊಟ್ಟೆ ರೇಷನು.
ಈಗ ನಮ್ಮ ಸಂಸ್ಥೆಯವರಿಂದ
ಆ ಸೊಸೈಟ್ಲಿ ಅಕ್ಕಿ ಕೊಡ್ತೀರ ಅಂತಿದ್ರು. ಆವಾಗ ಕೊಡ್ತಿದ್ರು 10 kg ಅಕ್ಕಿ, ಹೆಂಗೆ ನಮ್ಮ ಜೀವನಕ್ಕೆ ಆಯ್ತಿತ್ತು. ಈಗ ಕೊಡ್ತಾರೆ 3 kg ಅಕ್ಕಿ.
5-6 ಮಕ್ಳು ಇರೋರು ಏನೋ ಮಾಡೋಕ್ಕಾಯ್ತ,
ಜಮೀನಿರೋ ಅವನಿಗೆ ಏನಾರ ಒಂದೇ ತಟಾರ್ಸ್ಕೊತಾನೆ. ಆಗ 3 kg ಅಕ್ಕಿ ತಂದುಬಿಟ್ಟು 4 ಜನ ಹೆಂಗೆ ನಾವು ಜೀವನ ಮಾಡೋಕ್ಕಾಯ್ತದೆ?
ಅಂದ್ರೆ ಕೊಡೋ ರೇಷನಲ್ಲೂ ಕಡಿಮೆ ಆಗಿದೆ ಈಗ.
ಕಡಿಮೆ ಆಗಿದೆ ಭಾರಿ.
ಕಮ್ಮಿ ಆಗಿದೆ. ಅದರಲ್ಲೆಲ್ಲ ನಮ್ಮ ಜೀವನ ಹಿಂಗೆ ಇರೋದು.
ಈಗ ಕಾಡಿಂದ ಇಲ್ಲಿ ಹೊರಗಡೆ ಬಂದು ಇಲ್ಲಿ ಜೀವನ ಮಾಡ್ಲಿಕ್ಕೆ ಇಲ್ಲಿ ನೆಲೆ ಊರ್ದ್ರಲ್ಲ, ಆಗ ಎಷ್ಟು ಕುಟುಂಬ ಇತ್ತು?
ನಮ್ಮ ದೇವನಾಡಿ ಸುಮಾರು ಕುಟುಂಬ ಇತ್ತು.
ಹಾ, ಈಗ ಎಷ್ಟು ಕುಟುಂಬ ಆಗಿದೆ?
ಈಗ ಅದಕ್ಕೆ ಜಾಸ್ತಿ ಆಗಿ ಒಂದೆರಡು ಮನೆ ಜಾಸ್ತಿ ಆಗಿದೆ.
ಹಾಂ, ಜಾಸ್ತಿ ಆಗದೆ.
ಯಾಕಂದರೆ ಅವನ ಮನೇಲಿ 5 ಜನ, ಇವನ ಮನೇಲಿ 4 ಜನ ಗಂಡು ಮಕ್ಕಳು, 2-3 ಸಂಸಾರ ಮಕ್ಕಳೆಲ್ಲ ಅವ್ರೆ.
ಒಂದೊಂದು ಮನೆಯಲ್ಲಿ 2 ಸಂಸಾರ 3 ಸಂಸಾರ ಎಲ್ಲ ಅದೇ
ಈಗ ಅವರೆಲ್ಲ ಈಗ ದಪ್ಪ ಆದರು, ಬುದ್ಧಿ ಆದರು, ಮಕ್ಕಳು ಮರಿಯೆಲ್ಲ ಆದರು. ಈಗ ಅಂಥದ್ರಲ್ಲಿ ಈಗ ಒಂದು 40-50 ಕುಟುಂಬ ಇರ್ಬೋದು ಇಲ್ಲಿ. ಹಾಂ
ಇಲ್ಲಿ ವಾಸವಾಗಿರುವಂಥ ಎಲ್ಲ ಕುಟುಂಬನೂ jenu kuruba ಜನಕ್ಕೆ ಸೇರಿದೆ.
ಹಾಂ, ಜನ ಕುರುಬ್ರೆ ನಾವು.
ಜನ ಕುಟುಂಬ.
ಹಾಂ,
ಹೇಗಿದೆ ಜೀವನ ಶೈಲಿ ಈಗ? ಯಾವ ರೀತಿ ಜೀವನ ನಡೆಸ್ತಾ ಇದ್ದಾರೆ?
ಈಗ ಆಗಲ್ಲ.
ನಾವು ಜೀವನ ಅಂತ ಹೇಳಿದ್ರೆ ಏನಿಲ್ಲ ಸ್ವಾಮಿ. ಇನ್ನು ಇಲ್ಲಿ ಕೂಲಿ ಸಿಕ್ಕಿದ್ರೆ ಮಾಡ್ತೀವಿ, ಕೂಲಿ ಸಿಕ್ಕದೋದ್ರೆ ಕೊಡಗು ಕೊಂಬೆಗ ಹೋಗಿ ನಮ್ಮಂಥವ್ರು ಮಳೆ ಹನಿ ಬೀಳೋಣ ಗಂಟ ಜೀವನ ಮಾಡ್ಕೊಂಡು ಬಂದು ನಮ್ಮೂರಿಗೆ ಬಂದು ಸೇರ್ತೀವಿ. ಅಲ್ಲಿ ಊರು ಗಂಟ ನಾವು ಇಸ್ಕೋಲು ಸೇರಿಸಿದ್ರು ನಮ್ಮ ಮಕ್ಕ ಮರಿ ನಾವು ಹೆಂಗೆ ಅದೇ ರೀತಿ ಆಯ್ತಾರೆ. ಮತ್ತು ಇಲ್ಲಿ ಬೇಕು ತಾನೆ ನಮಗೆ ಒಂದು ಜಮೀನು ಇದ್ದರೆ ಒಂದು ಇನ್ನೊಂದು ಇದ್ದರೆ ನಾವು ಇನ್ನು ಬೇರೆ ತಾವು ನಾವು ಯಾತಿಗೆ ಹೋಗ್ಬೇಕು.
ನೀವು ರೈತನಾಗೆ ಮಕ್ಕಳನ್ನ ತಡ್ಕೊಂಡು ಮಕ್ಕಳನ್ನ ಶಾಲೆ ಪಾಲೆ ಬಿಟ್ಕೊಂಡು ನಾವು ಜೀವನ ಮಾಡ್ಕೋಬೇಕು. ಈಗ ನಾವು ಅವ್ಯಾಪ ಹೋಯ್ತಾರೆ ಅಂಟು ನಮ್ಮ ಜೊತೆಲೇ ಮಕ್ಕಳು ಬರ್ತಾರೆ ಕೊಡುಗ. ಅಲ್ಲಿಗೆ ಇಸ್ಕೂಲ್ ಹೋಗೋದನ್ನ ಅವ್ರು ಮರ್ತಾರ, ಇದರಿಂದ ಆಡಿ ಹೊಟ್ಟೆಯಿಂದ ಆಡಿ, ಅದೆಲ್ಲ ನಮ್ಮ ಪರಿಸ್ಥಿತಿ ಈ ಥರ ಇರೋದು.
ಈಗಲೂ ಕೂಲಿನೇ ನೆಚ್ಕೊಂಡು ಜೀವನ ಮಾಡ್ತಾರೆ.
ಹಾಂ, ಇವಾಗನೂ ಕೂಲಿನೇ. ಇಲ್ಲಿ ಮೂರೇ ಜನಕ್ಕೆ ಇರೋದು.
3 ಜನಕ್ಕೆ
ಇನ್ನು ಬಿಟ್ಟ ಮೇಲೆ ಇನ್ನು ಯಾರಿಗೆ ಜಮೀನು ಇನ್ನೊಂದು ಮತ್ತೊಂದು ಇಲ್ಲ, ಎಲ್ಲ ಬರೀ ಕೂಲಿನೇ. ಏನಂತ ಹೇಳಿದ್ರೆ ಹಿಂಗೆ ಹೊಳೆಯಲ್ಲಿ ಹೋಗ್ಬಿಟ್ಟು 1 kg ಅರ್ಧ kg ಮೀನು ಹಿಡಿದ್ರೆ ಅದು ಏನೋ ಅದು ಕಷ್ಟನೇ. ಈಗ ಕಷ್ಟ ಅಂತ ಹೇಳಿದ್ರೆ ಈಗ ಅದು ಸರ್ಕಾರ ಟಂಟ್ರು ಕೊಟ್ಬಿಟ್ಟವ್ರೆ. ಟಂಟ್ರು ಕೊಟ್ಟುಬಿಟ್ಟು ಅದರಲ್ಲಿ ತಾನೇ 1 kg ಅರ್ಧ kg ಹಿಡಿಯೋದು ಜೀವನ ಮಾಡೋಕ್ಕೆ ಅದು ಭಾರಿ ತುಂಬ ಕಷ್ಟ. ಅದರಲ್ಲಾರು ನಮ್ಮಂಥವ್ರು ಹಿಂಗೆ ಒಂದು ಅರ್ಗಲು ಪರ್ಗಲು ತಕ್ಕ ಹೋದರೆ 1 kg 2 kg ಒಂದು ಮೀನು ಮರಿ ಹಿಡಿದ್ರೆ ನಮ್ಮ ಮಕ್ಕ ಮರಿಗೆ ಒಂದು ಬೆಲ್ಲ ಟೀ ಸೊಪ್ಪು ಒಂದು ಮಕ್ಕ ಮರಿಗೆ ಒಂದು ಜೀವನಕ್ಕೆ ಆಯ್ತಿತ್ತು. ಈಗ ಅದು ಇಲ್ಲ. ಈಗ ಅದು ಸರ್ಕಾರ ಟಂಟ್ರು ಕೊಟ್ಬಿಟ್ಟು ನಮ್ಮಂಥವ್ರು ಒಳಗೆ ಹೋಗೋದಕ್ಕೆ ಭಯ, ಅದು ಆ ಥರ ಎಲ್ಲ ಆಗ್ಬಿಟ್ಟದೆ. ಈಗ ಮೇಲ್ಗಡೆ ಎಲ್ಲ ಇದ್ದರೆ ಕಾಡು ಒಳಗೆ ಇದ್ದರೆ ನಮ್ಮನ್ನ ಯಾರು ಮಾತಾಡ್ಸಾರೇ ಇಲ್ಲ. ನಮ್ಮ ಯಮ್ಮನ ಜಮೀನೇ ಅದು. ನಾವು ಹೆಂಗೆ ನಮ್ಮ ಜೀವನ ನಾವು ಹೆಂಗೆ ಹಿಡಿದು 1.5 ಸೌದಾರು ಹೊತ್ತು ನಾವು ಕಾಲ ಮಾಡ್ತಿದ್ದೋ.
ಜೀವನ ಮಾಡೋಕಿದ್ದು.
ಇಲ್ಲೇನು ನಾವು ಎಲ್ಲೇನು ಮಾಡೋಕ್ಕಾಯ್ತದೇನು?
ಇಲ್ಲಿ ಏನೋ ಮಾಡೋಕ್ಕಾಯ್ತಾ? ಇಲ್ಲಿ ಏನಿಲ್ಲ.
ಇನ್ನು ಬಿಟ್ಟರೆ ಇಂಥವ್ರ ಮನೆ ಬಿಟ್ಟರೆ ಕೊಡಗು ಅಷ್ಟೇ.
ಈ ನಿಮ್ಮ ಇಲ್ಲಿ ದೇವನಾಡಿನಲ್ಲಿ ವಾಸವಾಗಿರುವಂಥ ಪ್ರತಿಯೊಂದು ಕುಟುಂಬದ ಮಕ್ಕಳನ್ನ ಶಾಲೆ ಕಳಿಸ್ತಾ ಇದ್ದೀರಾ?
ಹಾಂ, ಕೇಳಿಸ್ತಾರೆ ಮಕ್ಕಳು ಮರಿ ಇರೋರು.
ಒಂದು 10 ಮಕ್ಕಳು ಹೋಯ್ತಾರೆ
ಹಾಂ, ಹೋಯ್ತಾರೆ.
ಹಾಂ ಹಾಂ
ಜಕ್ಕಳಿಗ.
ಜಕ್ಕಳ್ಳಿಗೆ ಹೋಯ್ತಾರೆ, ಹೊಸಳ್ಳಿಗೆ ಹೋಯ್ತಾರೆ, 2 ಜಾಕೇನೋ ಹೋಯ್ತಾವ್ರೆ ಸ್ಕೂಲ್ಗೆ.
ಹಾಂ, ಓದ್ತಾ ಇದ್ದಾರೆಲ್ಲ, ಶಿಕ್ಷಣ ಕಲಿತಾ ಇದ್ದಾರೆ.
ಹಾಂ, ಓದ್ತಾವ್ರೆ. ಹಾಂ, ಕಲಿತಾವ್ರೆ.
ಅಲ್ಪ ಸ್ವಲ್ಪ ಓದಿರೋಂಥ ಯುವಕರೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದಾರೆ?
ಅವ್ರು ಏನಿಲ್ಲ, ಹಿಂಗೇನು ಅವರು ಕೂಲಿನೇ. ಇನ್ನು 5ನೇ ಕ್ಲಾಸ್ ಓದವ್ರೆ, ಒಬ್ಬ 9ನೇ ಓದವನೆ, ಒಬ್ಬ 8 ಓದವನೆ, ಒಬ್ಬ 7 ಓದವನೆ ಅಂಥವ್ರೆಲ್ಲ ಹಿಂಗೆ ಕೂಲಿನೇ ಎಲ್ಲ. ಈಗ ಫಾರೆಸ್ಟ್ನವ್ರ ಕೆಲಸ ಹೇಳಿದ್ರೆ ಫಾರೆಸ್ಟ್ನವ್ರ ಕೆಲ್ಸಕ್ಕೆ ಹೋಯ್ತಾರೆ, ರೋಡ್ ಕೆಲ್ಸಕ್ಕೆ ಅದು ಒಂದು ಸ್ವಲ್ಪ ಮಾಡ್ತಾರೆ.
ಅದು ಕೂಲಿ ಮಾಡೋರು, ಕೂಲಿ ಮಾಡ್ದಿದ್ದವರು ಕೂತಿರೋದೆ.
ಕೂಲಿ ಮಾಡ್ದವ ಇಲ್ಲ, ಕೂತಿರೋದೆ, ಕರ್ಕೋತಾರೆ.
ಅದೊಂದು 3 ಜನ 4 ಜನ ಎತ್ಕೋತಾರೆ, ಇನ್ನು ಬಾಕಿಯವರೆಲ್ಲ ಕೂತಿರೋದೆ.
ಇನ್ನು ಬಾಕಿದವರೆಲ್ಲ ಇಲ್ಲ ಇನ್ನು.
ಅರಣ್ಯ ಇಲಾಖೆಗೂ ಕೆಲಸಕ್ಕೆ ಹೋಗ್ತಾರೆ
ಹಾಂ, ಹೋಗ್ತಾರೆ. ಅದೇ ಹೋಗ್ತಾರೆ ಅಂತ ಹೇಳಿದ್ರೆ ಈ ಬ್ಯಾಸಿಗೆ ಬಂದರೆ ಹಾಂ ಅಷ್ಟೇ.
ಬೇಸಿಗೆ ಸಮಯದಲ್ಲಿ.
ಮತ್ತು ಮಳೆ ಸಮಯದಲ್ಲೆಲ್ಲ ಅವ್ರು ಕರೆಯೋದಿಲ್ಲ ಅವರು.
ಅಂದ್ರೆ ಬೇಸಿಗೆ ಬಂದಾಗ ಬೆಂಕಿ ವಚಾರಾಗಿ ಲೈನ್
ಹಾಂ, ಬೆಂಕಿ ವಾಸರಾಗಿ ಹಾಂ 2 ತಿಂಗಳಿಗೆ 4 4 ಜನ ಕರೀತಾರೆ ಅಷ್ಟೇ.
ಒಂದು 5 ಆಡಿಲಿ 3 3 ಜನ 4 4 ಜನ ಎತ್ಕೋತಾರೆ, ಇನ್ನು ಬಾಕಿಯವರೆಲ್ಲ ಇಲ್ಲ.
ಇಲ್ಲ, ನಮ್ಮಂಥವರೆಲ್ಲ ಮನೆಯಲ್ಲಿ ಕೊಡಗು ಹೋಗ್ಬೇಕಷ್ಟೇ ನಮ್ಮ ಜೀವನಂಗ.
ಇನ್ನು ಕೊಡಗು ಹೋಗ್ಬೇಕು ಆ ಥರ.
ಈಗ ಪ್ರಸ್ತುತವಾಗಿ ನಿಮ್ಮ ದೇವನಾಡಿನಲ್ಲಿ ತಾವು ಇರುವಂತ ಎಲ್ಲ ಗಿರಿಜನರು ಏನ್ ಜೀವನ ಮಾಡ್ತಾ ಇದ್ದೀರಾ, ನಿಮ್ಗೆ ಇಲ್ಲಿ ವಾಸ ಮಾಡ್ಲಿಕ್ಕೆ ಮೂಲಭೂತ ಸೌಲಭ್ಯಗಳು ಹೇಗೆ ಸಿಗ್ತಾ ಇದೆ?
ಅದೆಲ್ಲ ಕೊಡ್ಬೇಕಂತ ಹೇಳಿದ್ರೆ ನಮ್ಮ ಇವರೇ ಮಾಡ್ಬೇಕು, ಪಂಚಾಯತಿ ಅವರೇ. ಅಂಥವ್ರೆ ನಮ್ಮನೆ ಬಂದು ಇಲ್ಲಿ ತಿರುಗಿ ನೋಡೋರಿಲ್ಲ, ಯಾರು ಮಾತಾಡ್ಸೋರೇ ಇಲ್ಲ. ಬರ್ತಾರೆ, ತಮ್ಮಂಥವ್ರು ನೋಡ್ತಾರೆ, ತಮ್ಮಂಥವ್ರು ಬರೀತಾರೆ, ಹೋಯ್ತಾರೆ. ಇಲ್ಲಿ ನಮ್ಮಂಥವ್ರು ಬರ್ತದೆ ಬರ್ತದೆ ಅಂದ್ಬಿಟ್ಟು ನೋಡಿ, ಇಲ್ಲಿ ಒಂದು ಬಾತ್ರೂಮಿಗೆ ತಾನೇ ಕಷ್ಟ. ಹೋಗಿ ಮಕ್ಕ ಮರಿಯೆಲ್ಲ ಒಂದು ಎರಡ ಮಾಡ್ಬೇಕಾದ್ರೆ ಒಳಕೆರೆಗೆ ಹೋಗ್ಬೇಕು. ಅಲ್ಲಿ ಪ್ರತಿ ಒಂದು ಜನ ತಿರುಗಾಡಂತೆ ಅದು. ಅಂಥೇಳಿ ಗಂಡಸು ಹೋಗ್ಬೇಕು, ಹೆಂಗಸು ಹೋಗೋಕತ್ತೆ ಅಲ್ಲಿಗ. ಅಂಥೇಳಿ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟರು, ಒಂದು ಅರ್ಜಿ ಮುಖಾಂತರ ಬಂದು ದೇವನಾಡಿ ಅಂದ್ಬಿಟ್ಟು ಬಂದು ನೋಡೋವ್ರ ಗತಿ ಇಲ್ಲ ಇಲ್ಲಿ.
ಅಂಥ ಕಷ್ಟದಲ್ಲೆಲ್ಲ ನಾವು ಇರೋದು ಇಲ್ಲಿ.
ಮನೆ.
ಆ ಮನೆಗಳು ಏನಂತ ಹೇಳಿದ್ರೆ ಹಿಂಗೆ ಒಂದು ಓಡು ಮನೆ ಕಟ್ಕೊಟ್ರು, ಸೀಟು ಮನೆ.
ಯಾರೋ ಧರ್ಮರಾಯರು ಒಂದೊಂದು ಸೀಟ್ ಮನೆ, ಆ ಮನೇಲಿ ಒಬ್ಬೊಬ್ಬರು ಒಂದೊಂದು ಮನೇಲಿ ಎರಡು ಎರಡು ಸಂಸಾರ ಮೂರು ಸಂಸಾರ ಇದೆಲ್ಲ ಅವ್ರೆ
ಅದು ಯಾರೋ ಧರ್ಮಗಡ್ಡೆ ಮನೆಯಲ್ಲಿ 3 ಸಂಸಾರ ಅವ್ರೆ, 2 ಸಂಸಾರದಲ್ಲಿ ಅವ್ರೆ, ಅದರಲ್ಲಿ ಕಾಲ ಮಾಡ್ತಾರೆ ಅದನ್ನ ನೋಡಿ. ಈಗ ಆ ಮನೆಯಲ್ಲಿ 4 ಜನ ಗಂಡು ಮಕ್ಕಳು. ಈಗ ಆ ಮನೇಲಿ ನನ್ನ ತಮ್ಮ ಇದ್ಕೊಳ್ಳಿ ಅಂದ್ಬಿಟ್ಟು ನಾನೊಂದು ಗುಳ್ಳ ಹಾಕೊಂಡ್ರದು ಇದರಲ್ಲಿ.
ಹ್ಮ್ ಹ್ಮ್
ನನ್ನ ತಮ್ಮ ಅವನು ಇದ್ಕಲ್ಲಿ ಆ ಮನೆಯಲ್ಲಿ ಮಕ್ಕ ಮರಿ ಕಟ್ಕೊಂಡು ಅಂದ್ಬಿಟ್ಟು
ಅಂದ್ರೆ ಪುನರ್ವಸತಿ ಆದಾಗ ಕಡಿಮೆ ಕುಟುಂಬಗಳಿತ್ತು, ಆ ಕುಟುಂಬಕ್ಕೆ ಮಾತ್ರ ಮನೆಗಳು ಕಟ್ಸ್ಕೊಟ್ರು.
ಮನೆ ಆಗಿರೋದು.
ಈಗ ಕುಟುಂಬಗಳು ಬೆಳೆದಿವೆ,
ಹಾಂ, ಬೆಳೆದೀವಿ ಈಗ
ಬೆಳ್ದದೆ
ಜನಸಂಖ್ಯೆ ಜಾಸ್ತಿ ಆಗಿದೆ.
ಜಾಸ್ತಿ.
ಅಲ್ಲೇ ಒಂದೊಂದು ಮನೆಯಲ್ಲಿ ಮೂರ್ನಾಲ್ಕು ಕುಟುಂಬ ವಾಸ ಮಾಡುವಂತ ಪರಿಸ್ಥಿತಿ
ವಾಸ ಮಾಡೋರು
ಹಾಂ, ವಾಸ ಹಾಂ ಪರಿಸ್ಥಿತಿ ಇದೆ ಈಗ.
ಇದೆ. ಈಗ ತಾವು ಅರಣ್ಯದಿಂದ ಹೊರಗಡೆ ಬಂದು ಇಲ್ಲಿ ಜೀವನ ಮಾಡ್ಲಿಕ್ಕೆ ಶುರುವಾದಂಥ ಸಂದರ್ಭದಲ್ಲಿ ಕೂಲಿಯನ್ನೇ ಮಾಡ್ಕೊಂಡು ಜೀವನವನ್ನ ಮಾಡೋಕೆ ಶುರು ಮಾಡ್ತೀರಾ, ಸಾಕಷ್ಟು ಕಷ್ಟಗಳನ್ನ ಎದುರಿಸ್ಕೊಂಡು ಜೀವನ ಮಾಡ್ತೀರಾ.
ಭಾರಿ.
ಅದೇ ರೀತಿ 2006ರಲ್ಲಿ ಬಂದಂಥ ಅರಣ್ಯ ಹಕ್ಕು ಕಾಯ್ದೆ ಅನ್ವಯ ನಿಮಗೆ ಸಿಗ್ಬೇಕಾದಂಥ ಜಮೀನ ಪಡ್ಕೊಳ್ಳಿಕ್ಕೆ ಆಗಿರ್ಬೋದು, ಅಥವಾ ಅರಣ್ಯಕ್ಕೆ ಹೋಗಿ ಕಿರು ಉತ್ಪನ್ನ ಪಡ್ಕೊಳ್ಳಿಕ್ಕೆ ಆಗಿರ್ಬೋದು, ವೈಯಕ್ತಿಕ ಹಕ್ಕು ಮತ್ತು ಸಾಮುದಾಯಿಕ ಹಕ್ಕು, ಅರಣ್ಯ ಹಕ್ಕು ಇವುಗಳನ್ನ ಪಡ್ಕೊಳ್ಳೋಕ್ಕೆ ಆಡಿ ಅರಣ್ಯ ಹಕ್ಕು ಸಮಿತಿ ಅಂತ ಏನಾದರೂ ಆಡಿನಲ್ಲಿ ಮಾಡ್ಕೊಂಡು ಕಾರ್ಯಚಟುವಟಿಕೆ ಮಾಡ್ತಾ ಅರ್ಜಿ ಹಾಕ್ತಾ ಬರ್ತಾ ಇದ್ದೀರಾ?
ಹಾಂ,
ಅರ್ಜಿ ಎಲ್ಲ ಹಾಕೀವಿ. ಅರ್ಜಿ 130 ಅರ್ಜಿ ಹಾಕೀವಿ.
ಹಾಂ, 130 ಸೀಟು.
130 ಸೀಟು ಅರ್ಜಿ ಹಾಕೀವಿ.
ಹಾಂ
ಎಲ್ಲ ML ತಬ್ಬಿದ್ದದೆ.
ಹಾಂ, ಏನೇನಕ್ಕೆ ಹಾಕಿದ್ದೀರಾ ಅರ್ಜಿ?
ಅದು ಜಮೀನು ನಮಗೂ ಇಲ್ಲಿ ವಾಸ ಮಾಡೋಕ್ಕಾಗಲ್ಲ, ಕೂಲಿ ಸಿಕ್ಕಲ್ಲ, ಅದಕ್ಕೆ ನಮಗೆ ಜಮೀನು ಬೇಕು.
ಹಾಂ ಹಾಂ
ಈಗ ಬಂದು ನಮ್ಗೆ ಗುಂಡ್ರಿ ಅಂತ ತೆಗೆದಿಷ್ಟು ವರ್ಷ ಆಗದೆ
ಅಯ್ಯೋ, ನಾವು ಅಲ್ಲಿಂದ ಕಾಡಿಂದ ಫಾರೆಸ್ಟ್ನವ್ರು ತಂದು ನಮ್ಮನ್ನು ಹೊರಗಡೆ ಹಾಕೋರೆ. ನಮ್ಗೆ ಜಮೀನು ಬೇಕು, ಮನೆ ಬೇಕು, ನಮ್ಮ ಇಲ್ಲಿ ವಾಸ ಮಾಡೋಕ್ಕಾಗಲ್ಲ.
ಹಾಂ
ಮೂರು ಮನೆ ಜಮೀನು ಅದೇ ನಮ್ಗೆ, ನಮ್ಮ ಜಮೀನು ನಮ್ಮ ಕಾಡು ಬಿಡ್ಸಿ ಕೊಡ್ಬೇಕು, ಕಾಡು ಕೊಡಬೇಕು.
ನಮ್ಮ ಅಯ್ಯಮ್ಮನ ಕಾಡು ನಮ್ಗೆ ಬೇಕು ಅನ್ನೋದು ಕೊಡಬೇಕು
ಐನ್ಪುರ ಇರೋ ತಪ್ಪ ನಮಗೆ ಜಮೀನು ಬೇಕಂತ ಹೋರಾಟ ಮಾಡಿ ಅರ್ಜಿ ಹಾಕೀವಿ.
ಹ್ಞೂ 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 ಅಂದರೆ ನೀವು ಮೂಲ ಸ್ಥಳ ಎಲ್ಲಿ ವಾಸವಾಗಿದ್ರಿ ಅಲ್ಲಿ ತಾವು ಜಮೀನು ಮಾಡ್ಕೊಂಡು ಅಲ್ಲಿ ಜೀವನ ಮಾಡಲಿಕ್ಕೆ
ಹಾಂ,
ನಮ್ಗೆ
ಅಲ್ಲಿಗೆ ನಿಮಗೆ ಹಕ್ಕು ನೀಡಬೇಕು ಅಂತ ಅಲ್ಲಿ.
ಅಂತ ನಾವು ಅರ್ಜಿ ಹಾಕಿವಿ,
ಅರ್ಜಿ ಹಾಕೀವಿ,
ಹಾಂ ಹಾಂ, ಅರಣ್ಯಕ್ಕೆ ಹೋಗಿ ಕಿರು ಉತ್ಪನ್ನ ತರಲಿಕ್ಕೆ ಅರಣ್ಯ ಹಕ್ಕು ಪತ್ರ ಸಿಕ್ಕಿಲ್ಲ.
ಸಿಕ್ಕಿಲ್ಲ,
ಸಿಕ್ಕಿಲ್ಲ.
ಹಾಂ ಹಾಂ
ಅವರು ಕೊಟ್ಟಿಲ್ಲ.
ಹಾಂ ಹಾಂ. ಈಗ ತಾವಿರೋಂಥ ಜಾಗಕ್ಕೆ ಹೋಗಿ ಅಲ್ಲಿ ನಿಮ್ಮ ಜಮ್ಮ ಆಗಿರ್ಬೋದು, ನಿಮ್ಮ ವಾಸ ಇದ್ದ ಸ್ಥಳ ಆಗಿರ್ಬೋದು, ಅಲ್ಲಿ ನಿಮಗೆ ಹಕ್ಕುಪತ್ರನ ನೀಡಲಿಕ್ಕೆ ಅಲ್ಲೇನಾದರೂ ಹೋಗಿ ನಕ್ಷೆ ಗುರುತಿಸೋ ಕೆಲಸ ಆಗಿತ್ತಾ ನಿಮ್ಮನ್ನ ಕರ್ಕೊಂಡೋಗಿ?
ಹ್ಞೂ, ಹೋಗಿದ್ದು.
ಹಾಂ, ಅದೆಲ್ಲ
ನಕ್ಷೆ GPS ಮಾಡಿದ್ರಾ?
ಹ್ಞೂ, ಹೋಗಿದ್ದು.
ಹಾಂ ಮಾಡಿದರು.
ಕರ್ಕೊ ಹೋಗಿ ದೇವ್ರನ್ನ ಫೋಟೋ ಹೊಡೆದ್ರು, ನಮ್ಮ ಸತ್ತವ್ರನ್ನ ಅಲ್ಲೇ
ಹಾಂ
ಸುಡುಗಂಡಿ.
ಅದನ್ನೆಲ್ಲ ಫೋಟೋ ಹೊಡೆದು
ಹಾಂ
ಆಗ
ತಗೊಬಂದ್ರು. ಫಾರೆಸ್ಟ್ನವರೇ ಬಂದಿದ್ದರು.
ಹಾಂ
ನಾವು ಸಾಹೇಬರು
ಆಗ ನಮ್ಗೆ ಇವರು ಬಂದಿದ್ದರು, ಸಾಹೇಬರು ಕ್ಯಾಮ್ರಾ ಎತ್ತದಕ್ಕೆ ಅವರು ಬಂದಿದ್ದರು, PDವರು ಬಂದಿದ್ದರು.
ಹಾಂ,
ಅವರೆಲ್ಲ ಬಂದು
PD ಅವರು.
ಪಂಚಾಯಿತಿ PDO.
ಕಾಡು ಬುಕ್ಕೊಂಡು ದೇವಸ್ಥಾನ ಹೋಗಿ
ಹಾಂ, ಆಗ
ಹ್ಞೂ
ಅದೆಲ್ಲ ನೋಡ್ಕೊಂಡು ಬಂದು ನಾವು ಇದ್ದ ಜಾಗ ಎಲ್ಲ ತೋರಿಸಿದ್ವು.
ನಾವು ಇದ್ದದು ಆಗ ನಮ್ಮ ಸುಡುಗಂಡಿ ನಮ್ಮ ದೇವರು
ಹ್ಞೂ ಹ್ಞೂ
ಪೊಲೀಸ್ ಬಂದಿದ್ದರು ನಮ್ಮ ಜೊತೆಯಲ್ಲಿ, 2 ಜೀಪ್ ಮಾಡ್ಕೊ ಹೋಗಿದ್ವು.
ಹ್ಞೂ ಅಂದರೆ ನಕ್ಷೆ ಗುರುಸುವಂಥ ಕೆಲಸನೂ ಆಗಿದೆ,
ಆಗಿದೆ.
ಆಗಿದೆ.
ಆದರೂ ತಮಗಿನ್ನೂ ಹಕ್ಕುಪತ್ರ.
ನಮಗೆ ಇನ್ನೂ ಹಕ್ಕುಪತ್ರ ನಮಗೆ ಇನ್ನೂ
ಇನ್ನೂ ನಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ.
ಹ್ಞೂ.
ಯಾವುದು ಕೊಟ್ಟಿಲ್ಲ.
ಈಗ ನೀವು ಇರೋವಂಥ ವಾಸ ಸ್ಥಳಗಳಿಗೆ ನಿಮ್ಮ ನಿಮ್ಮ ಮನೆ ಜಾಗದಕ್ಕೆಲ್ಲ ನಿಮಗೆ ಹಕ್ಕುಪತ್ರ ಆಗಿದೆಯಾ?
ನಮ್ಮ ನಮ್ಮ ಹೆಸರಲ್ಲಿ ಅಂತ ಹೇಳಿದ್ರೆ ಈ ಹೆಸರಲ್ಲಿರೋದು ಈಗ ಜಮೀನಿ ಬೇರೆ, ಈಗ ನಾವು ಅವನ ಜಮೀನಲ್ಲಿ ನಾವು ಇರೋದು.
ಹ್ಞೂ ಹ್ಞೂ
ನಾವು ಬಿಟ್ಟು ಕೊಡ್ಬೇಕು. ನಾವು ಎಲ್ಲಿ ಅಂದರೆ ಎದ್ದು ಹೋಗ್ಬೇಕು, ನಾವು ಎಲ್ಲಿಗೆ ಹೋಗೋದೀಗ ಕಷ್ಟ.
ಈಗ ನಾವು ಬಿಟ್ಕೊಡ್ಬೇಕು. ಹಾಂ, ಕಷ್ಟ ಇದಿರೋದು ಈಗ ನಮ್ಮಪ್ಪನ ಜಮೀನಿಲ್ಲಲ್ಲ, ಇದು ಬೇರೆಯವ್ರ ಜಮೀನಲ್ಲಿ. ನಮಗೆ ಹೆಂಗೆ ಒಂದಿಷ್ಟ ಆಗಲ್ಲ, ನಾವು ಅಣ್ಣ ತಮ್ಮಿದ್ರಿಗೆ ಹಾಂ ಕೇಳ್ಕೊಂಡು ನಮ್ಮ ಹೆಂಗಪ್ಪ ಕೂಲಿ ಪಾಲಿ ಮಾಡಿ ತಿನ್ಕತ್ತೀವಿ ಅಂದ್ಬಿಟ್ಟು ಹಾಂ ನಾವು ಬಿಟ್ಕೊಡ್ಬೇಕು.
ಅವ್ರನ್ನ ಕೇಳ್ಕೊಂಡು ಮಾಡಿಸಿರೋದು. ಅವರು ಈಗ ಹೇಳಿದ್ರೆ ನಮ್ಮ ಜಮೀನು ಬಿಟ್ಟು ಕೊಡು ಅಂದರೆ ನಾವು ಬಿಟ್ಟು ಕೊಡ್ಬೇಕಾ?
ಇದು ಎಲ್ಲಿಗೆ ಹೋಗೋದು, ನಾವು ಎಲ್ಲಿ ವಾಸ ಮಾಡೋಕ್ಕಾಯ್ತದೆ, ಕಷ್ಟ ಇರೋದು.
ಬಿಟ್ಟು ನಾವು ಎಲ್ಲೇ ವಾಸ ಮಾಡೋಕ್ಕಾಯ್ತದೆ? ಅದೆಲ್ಲ ಕಷ್ಟ ಇರೋದು ನಮ್ಮನ್ನ ಆ ಥರ ಮಾಡಿದ್ರು.
ಈಗ ಈ ರೇಡಿಯೋ ಕಾರ್ಯಕ್ರಮದ ಮುಖಾಂತರ ಈಗ ನಿಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ಆ ತಾಲೂಕಿನ ಜನತೆಗಾಗಿರ್ಬೋದು ಅಥವಾ ಸರ್ಕಾರ ಅಥವಾ ವಿವಿಧ ರೀತಿಯ ಇಲಾಖೆ ಅಧಿಕಾರಿಗಳಿಗೆ ತಮಗೆ ಇನ್ನೂ ಯಾವ ರೀತಿಯೆಲ್ಲ ಸೌಲಭ್ಯಗಳನ್ನ, ಹಕ್ಕುಪತ್ರಗಳನ್ನ, ಹಕ್ಕನ್ನು ನೀಡಿದರೆ ತಮಗೆ ಇಲ್ಲಿನ ಗಿರಿಜನರಿಗೆ ಒಂದು ಜೀವನ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಒಂದು ಉತ್ತಮವಾದ ಜೀವನವನ್ನು ನಿಮ್ಮ ಮಕ್ಕಳಿಗೆ ಕಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ ಅನ್ನೋದ್ರ ಕುರಿತು ಈ ಕಾರ್ಯಕ್ರಮದ ಮುಖಾಂತರ ಸರ್ಕಾರಕ್ಕೆ ಅಥವಾ ಅಧಿಕಾರಿಗಳಿಗೆ ಏನು ಮನವಿ ಮಾಡ್ಕೋತೀರಾ?
ನಮಗೆ ಕಾಡು ಬಿಟ್ಟು ಕೊಡ್ಬೇಕು.
ನಾವು ನಮಗೆ ನಮಗೆ ಕಾಡಲ್ಲಿ ಒಂದಷ್ಟು ಜಮೀನು ಒಂದಷ್ಟು ಒಂದು ಕೊಟ್ಟರೆ ಸಾಕು, ನಮ್ಮ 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 ನಾವು ಮಾಡ್ಕೋತೀವಿ.
ನಮ್ಗೆ ನಾವು ಒಂದು ಮನೆ ಜಮೀನು ನಮಗೆ ಕೊಟ್ಟರೆ ನಾವು ಕಾಡು ಒಳಗೆ ನಮ್ಮ ತಂದೆ ತಾಯಿ ಇದ್ರಲ್ಲ, ನಮ್ಮ ಅಜ್ಜ ಮುಜ್ಜರು ಇದ್ರಲ್ಲ, ಅಲ್ಲಿ ಕೊಟ್ಟರೆ ನಾವು ಜೀವನ ಮಾಡ್ಕೋತೀವಿ.
ಹಾಂ, ಜಮೀನು ಇದು ಹಾಂ ಅಲ್ಲಿ ನಾವು ಜೀವನ ಮಾಡ್ಕೋತೀವಿ.
ನಮಗೊಂದೊಂದು ಮನೆ ಜಮೀನು
ಜಮೀನು
ಹೌದು.
ಸಿಕ್ಕಿದ್ರೆ ಸಾಕು ನಮ್ಗೆ.
ಸಾಕು, ನಮ್ಮ ಅಕ್ಕ ಮರಿ ನಾವು ಸಾಕತ್ತೀವಿ.
ನಾವು ಕಾಡೊಳಗೆ ನಾವು ಬದುಕತ್ತೀವಿ.
ಹಾಂ
ಅಲ್ಲಿಂದ ಇಲ್ಲೇ ಆದರೆ ನಾವು ವಾಸ ಮಾಡೋಕ್ಕಾಗಲ್ಲ.
ಹಾಂ. ಅಂದರೆ ತಮ್ಮ ಕಾಲ ಏನೋ ಮುಗೀತು, ತಮಗೇನೋ ವಯಸ್ಸಾಯಿತು.
ನಮಗೆ ವಯಸ್ಸಾಯ್ತು ಹೋಗಲಿ,
ವಯಸ್ಸಾಯಿತು ಹಾಂ, ಮಕ್ಕಳು
ಹೌದು, ಮುಂದಿನ ಮಕ್ಕಳ ಭವಿಷ್ಯ ನೋಡ್ಬೇಕು.
ಮಕ್ಳಿಗೆ ಏನೋ ಮಾಡಬೇಕು,
ಪರಿಸ್ಥಿತಿ ಈಗ ಈಗ ನಮ್ಮ ತಾಯಿದೇ ಭವಿಷ್ಯ ಇಷ್ಟ ಆಯಿತು, ಈಗ ನಂದು ಇಷ್ಟ ಆಯಿತು.
ಹೌದು
ಆಗ ನಮ್ಮ ಮಕ್ಕಳು ಮರಿ ಭವಿಷ್ಯದ ನಾನು ನೋಡಬೇಕು ತಾನೆ.
ಹೌದು ಹೌದು.
ಈಗ ಅಂಥದ್ರೆಲ್ಲ ಸಿಕ್ಕಿದ್ರೆ ಆಗ ಅದರಲ್ಲಿ ಅರುವೆ ನಮ್ಮ ಮಕ್ಕ ಮರಿ, ಓ ನಮ್ಮ ಈ ಆಗ ಅರಿವು ಇತ್ತಿಲ್ಲ, ಇವಾಗ ಅರುವೆ ನಮ್ಮ ತಂದೆ ಕಾಲದಲ್ಲಿ ಅರಿವು ಅಷ್ಟಿಟ್ಟು ಸಿಗುತ್ತು, ಆ ರೈತ ತಿರುಗಿದಂಗೆ ನಾವು ತಿರುಗಿಕೊಳ್ಳೋ ಅನ್ನೋದು ಒಂದು ಅವ್ರ ಭಾವನೆ ಎಲ್ಲ ಅರುವೆ ಒಂದು ಭಾವನೆ ಎಲ್ಲ ಆಗಿ ಅವ್ರು ಬದುಕ್ತಾರೆ.
ಮಕ್ಳಿಗೆ ಬನ್ನಿ
ಮತ್ತು ಇದೇ ಥರ ಇದ್ದರೆ ನಾನು ಇದ್ದಂಗೆ ಇದ್ದರೆ ಅವರು ಇದೇ ಥರನೇ
ಅಂದರೆ ಈಗ ಅನಿವಾರ್ಯವಾಗಿ ಕಾಯ್ದೆ ಬಂದಮೇಲೆ ಅನಿವಾರ್ಯವಾಗಿ ಕಾಡಿನ ಹೊರಗಡೆ ಬಂದಾಯಿತು, ಇಷ್ಟು ವರ್ಷಗಳ ಕಾಲ ಕಷ್ಟವನ್ನು ಅನುಭವಿಸಾಯಿತು, ತಮ್ಮ ಜೀವನ ಏನೋ ಮುಗೀತು.
ಆಯಿತು, ಅನುಭವಿಸಾಯ್ತು, ಮುಗೀತು.
ಆದರೆ ಮುಂದಿನ ಮಕ್ಕಳು ಭವಿಷ್ಯವನ್ನು ನೋಡಬೇಕು,
ಮಕ್ಕಳನ್ನ ಬದುಕಿಸ್ಬೇಕಲ್ಲ,
ನೋಡಬೇಕು,
ಅವ್ರಿಗೊಂದು ಜೀವನ ಕಟ್ಕೊಡ್ಬೇಕು, ಒಂದು ಒಳ್ಳೆ ಶಿಕ್ಷಣ ಕೊಡಿಸ್ಬೇಕು, ಅವ್ರನ್ನೂ ಈ ಥರ ನಾಗರಿಕ ಜೀವನದಲ್ಲಿ ಜೀವನ ಮಾಡಲಿಕ್ಕೆ ಒಂದು ಅವಕಾಶ ಮಾಡಲಿಕ್ಕೆ ತಮಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನ, ಹಕ್ಕುಗಳನ್ನ ನೇರವಾಗಿ ನಿಮಗೆ ಸರ್ಕಾರ ತಲುಪಿಸಿದ್ರೆ
ಆದರೆ
ಅನುಕೂಲ ಆಯ್ತದೆ.
ಅನುಕೂಲ ಆಯ್ತದೆ.
ಕೊಟ್ಟವ್ರಿಗೆ ನಾವೊಂದು ಕೈ ಮುಗಿತೇವೆ, ಈ ಥರ ಮಾಡಿಕೊಟ್ರು ನಮ್ಗೆ ಸಾಯನ ಗಂಟ ನಾವು ನೆನ್ಸ್ಕೊತೀವಿ ಅನ್ನೋದು ಅವರು ಕೈ ಮುಗಿದು ನಾವು ಬೇಡ್ಕೊತೀವಿ.
ಅವರಿಂದ ಒಂದು. ಈಗ ಅದೇ ರೀತಿ ನಿಮ್ಮ devana hadi ಆಗಿರ್ಬೋದು, ತಾಲೂಕಿನಲ್ಲಿ ಕಂಡುಬರುವಂಥ 120ಕ್ಕೂ ಹೆಚ್ಚು ಹಾಡಿಗಳಲ್ಲೂ ಪ್ರತಿಯೊಬ್ಬ ಗಿರಿಜನರು ಒಂದಲ್ಲ ಒಂದು ರೀತಿಯ ಪ್ರತಿದಿನ ಸಮಸ್ಯೆಯನ್ನು ಎದುರಿಸ್ಕೊಂಡು ಪ್ರತಿದಿನ ಜೀವನವನ್ನು ನಡೆಸ್ತಾ ಹೋಗ್ತಾ ಇದ್ದಾನೆ. ಈ ಕಾರ್ಯಕ್ರಮದ ಮುಖಾಂತರ ನಿಮ್ಮ ಮಾತುಗಳನ್ನು ಕೇಳ್ತಿರೋಂಥ ತಾಲೂಕಿನ ಗಿರಿಜನರಿಗೆ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಎಲ್ಲ ಗಿರಿಜನರಿಗೆ?
ನಾವು ಕೇಳ್ತೀವಿ, ನಮ್ಮ ಕಾಡು ಬಿಟ್ಟು ಕೊಡಿ, ನಮಗೆ ಜಮೀನು ಕೊಡಿ, ನಮಗೊಂದು ಮನೆ ಕೊಡಿ.
ಹಾಂ,
ನಾವು ಆದಾಗೆ ಮಕ್ಕಳು ಆಗೋದು ಬೇಡ, ಮಕ್ಕಳಲ್ಲಿ ಗೇಕ ತಿನ್ನಲಿ ಜಮೀನು ಒಳಗೆ, ಮಕ್ಕ ಹೋಗಿ ಕೂಲಿ ಮಾಡೋದು ಬೇಡ ಮಕ್ಕಳು.
ಬೇಡ ತಿನ್ನಲಿ. ಆಗ ಅವನು ಹೊಟ್ಟಿದ ಮಕ್ಕಳು ಕೂಲಿ ಮಾಡಂತದನ್ನ
ನಾವಾರು ಕೂಲಿ ಮಾಡುವ ಸತ್ತೋಯ್ತೀವಿ, ನಮಗೇನೋ ಆಯಿತು, ನಮಗೆ ತೀರಿ ಬಂತ ನಾವು ಹೋಯ್ತೀವಿ. ಮಕ್ಕಳನ್ನ ನಮ್ಮಾಗೆ ಆಗಬಾರ್ದು, ನಮಗೆ ಹಕ್ಕುಪತ್ರ ಕೊಡಿ, ನಾವು ನಮ್ಮ ಮಕ್ಕಳಲ್ಲಿ ಜೀವನ ಮಾಡಲಿ, ನಾವು ಆದಾಗೆ ನಮ್ಮನ್ನ ತಂದು ಸಲ್ಲದ್ರೆಲ್ಲ ಹಾಗೆ ಅವ್ರನ್ನ ಮಾಡಬೇಡಿ ಅಂತ ನಾವು ಕೇಳಬೇಕು.
ಹೌದು. ಹಾಂ.
ಹೋಗಿ ನಾವು ತಾಲೂಕಿಗೆ ಅದವರು ಇನ್ನೂ ಸ್ವಲ್ಪ ಮಾತಾಡಿಲ್ಲ, ಸಾಹೇಬ್ರು ಬರ್ನಿಲ್ಲ.
ಹ್ಞೂ ಹ್ಞೂ.
ಆದರೆ ಇದೇ ಮಾತಿಗೆ ಹೋಗಿ ನಾವು
ಅಂದರೆ ಏನೇನು ಸೌಲಭ್ಯಗಳು ಸಿಕ್ಕಿಲ್ಲ, ಹಕ್ಕುಗಳು ಸಿಕ್ಕಿಲ್ಲ, ಅದನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಎಲ್ಲ ಗಿರಿಜನರು ಒಗ್ಗಟ್ಟಾಗಬೇಕು.
ಏನು ಸಿಕ್ಕಿ ಒಗ್ಗಟ್ಟಾಗ್ಬೇಕು.
ಒಗ್ಗಟ್ಟಾಗಬೇಕು. ಒಗ್ಗಟ್ಟಾದ್ರೇ ಇದು ನಮಗೆ ಒಂದು ಸೌಲಭ್ಯ ಸಿಕ್ಕಬೇಕನ್ನೋದು ಸಿಕ್ಕೋದು.
ಪ್ರಶ್ನೆ ಮಾಡಿದ್ರೇ ಸಿಗೋದು. ನಾವು ಪ್ರಶ್ನೆ ಮಾಡಲಿಲ್ಲ, ನಮ್ಮ ಸಮಸ್ಯೆನ ಮಾಡಿ ಒಳಗಡೆ ಇತ್ಕೊ ಕುತ್ಕೊಂತಂದ್ರೆ
ನಮಗೆ
ಮಾಡಿ ಒಳಗೆ ಇದ್ದರೆ ಸಿಕ್ಕಲ್ಲ,
ಯಾರೂ ಬಂದು ಪರಿಹರಿಸಲ್ಲ.
ಸಿಕ್ಕೋದಿಲ್ಲ ಅದು.
ಬರಲ್ಲ ಬರಲ್ಲ,
ಯಾರು ಬರೋದಿಲ್ಲ.
ನಾವಾಗಿದ್ದು ನಾವು ಒಗ್ಗಟ್ಟಾಗಿ ಮುಂದೆ ಬಂದು ನಮ್ಮ ಸಿಗ್ಬೇಕಾದನ್ನ ಕೇಳಿದ್ರೆ ಮಾತ್ರ
ಬಂದು ನಮಗೆ ಸಿಕ್ಕೋದು.
ಸಿಕ್ಕದು.
ಸಿಗೋದು.
ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನು ತಮ್ಮ ಹಾಡಿಯ ಕುರಿತು, ತಮ್ಮ ಗಿರಿಜನರ ಕುರಿತು ತಮ್ಮ ಮಾಹಿತಿಯನ್ನ ತಮ್ಮ ಅನುಭವದ ಮುಖಾಂತರ ಹಂಚ್ಕೊಳ್ತಾ ಬಂದ್ರಿ. ಹಾಗೇನೆ ಮಾರೆಯವರೇ, ತಾವು ಕಾಡಿನಲ್ಲಿದ್ದಾಗ ತಮ್ಮ ದಯ್ಯ ದೇವ್ರನ್ನ ಪೂಜೆ ಮಾಡೋದಾಗಿರ್ಬೋದು, ಹಬ್ಬ ಹರಿದಿನಗಳನ್ನ ಮಾಡೋದಾಗಿರ್ಬೋದು, ನಿಮ್ಮ ಸಂಪ್ರದಾಯಗಳನ್ನ ಆಚರಣೆ ಮಾಡಿಕೊಂಡು ಕಾಡಲ್ಲಿ ಅದ್ರ ಮೇಲೆ ನಂಬಿಕೆ ಇಟ್ಕೊಂಡು ಒಂದು ಜೀವನವನ್ನ
ಪೂಜೆ
ಹಾಂ, ನಾವು ಒಳ್ಳೆ ಖುಷಿ ಪಡ್ತಿದ್ದು, ಒಳ್ಳೆ
ನಂಬಿಕೆ ಇಟ್ಕೊಂಡು ನಾವು ಅಲ್ಲೇ ಇರ್ತೀವಿ ನಾವು.
ಅದನ್ನ ಈಗಲೂ ಮಾಡ್ತಾ ಇದ್ದೀರಾ? ಅದನ್ನ ನಂಬಿಕೆ
ಈಗ ಬಿಟ್ಟು ನಾವು ಕಾಡು ಒಳಗೆ ಹೋದರೆ ನಮ್ಗೆ ಸಂತೋಷ. ಕಾಡು ಒಳಗೆ
ಆಗ ನಮಗೆ ಅದು ಹೋದಾಗ ನಮಗೆ ಅದೆಲ್ಲ ಮಾಡೋಕೆ ಅನ್ನೋದು ನಮಗೊಂದು ಭಾವನೆ ಇರ್ತದೆ, ಆಗ ಆಸೆ ಇರ್ತದೆ.
ನಮ್ಗೆ ಆಸೆ ಬರ್ತದೆ.
ಇವಾಗ ಯಾವುದಿಲ್ಲ, ಅದಕ್ಕೆ ನಮಗೆ ಒಂದು ಆಸೆನೂ ಇಲ್ಲ, ಒಂದು ದೇವ್ರ ಮೇಲೇನೂ ಇಲ್ಲ.
ಏನೋ ಮನೆಯಲ್ಲಿ ಹಬ್ಬ ಹುಣ್ಣಿಮೆ ಮತ್ತಂದರೆ ಮನೆಯಲ್ಲಿ ನಮ್ಮ ತಂದೆ ತಾಯಿ ಜ್ಞಾನ ಮಾಡ್ಕೊಂಡು ಮಾಡ್ತಾಯಿದ್ವಿ.
ಹಾಂ, ಆಗ ಹಂಗೆಲ್ಲ ನಮ್ಮ ಕಾಡಲ್ಲಿ ನಮ್ಮ ದಯ್ಯ ದೇವರಿದ್ದಾಗ ಕೋಲು ಹೊಡಿತಿದ್ದೋ, ಆಗ ಒಂದು ತೂಳ ಕರೆಸ್ತಿದ್ದೋ, ಒಂದು ಹಬ್ಬದಲ್ಲಿ ಒಂದು ಒಂದು ಕುಣಿಯಾಟ ಆಡಿಸ್ತಿದ್ದೋ, ಒಂದು ಪೂಜೆ ಮಾಡಿಬಿಟ್ಟು ಒಳ್ಳೆ ಜನಗಳೆಲ್ಲ ಕೂತ್ಕೊಂಡು ಒಂದು ಮೀಟಿಂಗ್ ಥರ ಮಾಡ್ಕೊಂಡು ಆಗ ಒಂದು ಮಕ್ಕ ಮರಿಯೆಲ್ಲ ಒಂದು ಡ್ಯಾನ್ಸ್ ಥರನೋ ಒಂದು ಇನ್ನೊಂದು ಥರನೋ ಒಂದು ಮಾಡ್ತಿದ್ದೋ.
ಒಂದು ಪೂಜೆಗೆ ಹೋದರೆ ಜನಗಳೆಲ್ಲ ಕೂತ್ಕೊಂಡು, ಆಳುಬುರೆಲ್ಲ ಕೂತ್ಕೊಂಡು ಅಲ್ಲಿ ಒಂದು ಮೀಟಿಂಗ್ ಥರ ಮಾಡ್ತಾಯಿದ್ವು.
ಈಗ ನಮ್ಮ ದಯ್ಯ ದೇವರೆಲ್ಲ ಬಿಟ್ಟು ಬನ್ನೋ ಅವೇ ಮಾಡೋದಕ್ಕೆ ನಮಗೆ ಮನಸ್ಸೂ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ, ಭಯ.
ಬಯ್ಯ ಬಿಡ್ಬೇಕಲ್ಲ ಅಲ್ಲಿ, ಅದೇ ನಮ್ಮ ಜೀವನ ಕಾಪಾಡೋದು.
ಈಗ ಫಾರೆಸ್ಟ್ನವ್ರು ಬಿಡಬೇಕಲ್ಲ ಈಗ. ಹಾಂ, ಅವೇ ನಮ್ಗೆ ಕಾಪಾಡಂತೆ ನಮ್ಮ ಜೀವನ. ನಮ್ಮ ದಯ್ಯ ದೇವರು ಬಿಟ್ಟ ಮೇಲೆ ನಮ್ಗೆ ಈ ಕಷ್ಟ ಕಷ್ಟ ಈಗ
ಅದನ್ನ ಮರ್ತು ಬಿಟ್ಟು ಬಂದದಕ್ಕೆ ನಮ್ಗೆ ಈಗ ತುಂಬ ಕಷ್ಟ. ನಮ್ಮ ದಯ್ಯ ದೇವ್ರನ್ನ ಮರ್ತು ಬಂದದಕ್ಕೆ ನಮ್ಗೆ ತುಂಬ ಕಷ್ಟ.
ತುಂಬ ಕಷ್ಟ
ಅವೇ ನಿಮ್ಮ ಕಷ್ಟಗಳನ್ನ ಕಾಪಾಡ್ತಿದ್ದು, ಕಷ್ಟ ಕಾಲದಲ್ಲಿ ಕೈ ಹಿಡಿತಿದ್ದು.
ಕಾಪಾಡ್ತಿದ್ದು. ಹಾಂ, ಈಗ ಒಂದು ಗುಳ್ಳಂಗೆ ಕಟ್ಬಿಟ್ಟು ಆನೆ ಬರೋ ದಾರಿಯಲ್ಲೆಲ್ಲ ಮಲಗುತ್ತಿದ್ದು, ಆನೆ ಬಂದು ಹಿಂಗೇನೆ ಹೋಯ್ತಿತ್ತು, ಹುಲಿ ಬಂದು ಹೋಯ್ತಿತ್ತು, ನಮ್ಮನೆ ಯಾವ್ದು ಏನು ಮಾಡ್ತಿತ್ತಿಲ್ಲ.
ಹಾಂ,
ಅವು ಬಂದು ಇಷ್ಟು ಬಂದಾಗೆ ಬಂದು ತಿಂದುಬಿಟ್ಟು ಅವೇ ಹೋಯ್ತಿದ್ದು.
ಕಾಡಲ್ಲಿದ್ದಾಗ ಆ ದೇವರುಗಳೇ ನಿಮ್ ಕಾವಲು.
ಹಾಂ, ಆನೆನೇ ಕಾವಲು ನಮಗೆ.
ಕಾವಲು
ಆಗ ಬೆಂಕಿ ಆಗ್ತಿದ್ದೋ, ಈಗಾರು ಲೈಟಾರು ಅದೇ. ಆಗ ನಮ್ಮ ಮಕ್ಕ ಮರ ನಮ್ಮ ತಾಯೆಲ್ಲ ಸಾಕಿದ್ದು ಕಾಡು ಸೌದೆನ ತಂದು ಹಾಕಿ ಆ ಬೆಂಕಿ ಬೆಳಕಲ್ಲಿ ಆನೆ ಓಡಿಸ್ತಿದ್ದು.
ಕಾಡು ಸೌದೆ ತಂದುಬಿಟ್ಟು ಬೆಂಕಿ ಹಾಕಿ
ಈಗ ಹಂಗೆ ಇಲ್ಲ, ಆ ಮನೇಲಿ ಬೆಳಕು, ಈ ಮನೇಲೆ ಬೆಳಕು, ಮನೇಲೇ ಬಂದು ಹುಲಿ ಹೊತ್ಕೊಯ್ತದೆ ಈಗ.
ಆಗ್ನಷ್ಟು ಕಾಡನ್ನ ಬಾಂಧವ್ಯ ಈಗ ಕಡಿಮೆ ಆಗ್ಬಿಟ್ಟಿದೆ.
ಕಮ್ಮಿ.
ಕಡಿಮೆ ಆಗ್ಬಿಟ್ಟು.
ಹಾಂ,
ಬಹಳ ಸಂತೋಷ. ಸಾಕಷ್ಟು ವಿಚಾರಗಳನ್ನ ತಮ್ಮ ದೇವನಾಡಿ ಕುರಿತು, ತಮ್ಮ ದೇವನಾಡಿಲಿ ವಾಸವಾಗಿರುವಂಥ ಗಿರಿಜನರ ಕುರಿತು, ಮತ್ತು ಇಲ್ಲಿಗೆ ಪುನರ್ವಸತಿ ಹಾಕೋ ಮುಂಚೆ ತಾವು ಎಲ್ಲಿ ಜೀವನವನ್ನು ನಡೆಸ್ತಾ ಇದ್ರಿ, ಯಾವ ಕಾಡಿನಲ್ಲಿ ಯಾವ ರೀತಿಯೆಲ್ಲ ತಮ್ಮ ಜೀವನವನ್ನು ಸ್ವತಂತ್ರವಾಗಿ ನಡೆಸ್ತಾ ಇದ್ರಿ, ಅಲ್ಲಿಂದ ಇಲ್ಲಿಗೆ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಬಂದ ನಂತರ ತಮ್ಮನ್ನು ಇಲ್ಲಿಗೆ ಪುನರ್ವಸತಿ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ಜೀವನ ಕಟ್ಕೊಳ್ಳಿಕ್ಕೆ ಎಷ್ಟೆಲ್ಲ ಸಮಸ್ಯೆ ಆಯಿತು, ಎಷ್ಟೆಲ್ಲ ಸವಾಲುಗಳನ್ನ ಎದುರಿಸ್ಕೊಂಡು ಇಂದಿಗೂ ಜೀವನವನ್ನು ಮಾಡ್ತಾ ಇದ್ದೀರಾ, ಇನ್ನು ಏನೆಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದೀರಾ, ಈ ಸೌಲಭ್ಯಗಳನ್ನ ಹಕ್ಕುಗಳನ್ನು ತಮಗೆ ನೀಡಿದ್ರೆ ತಮ್ಮ ಜೀವನ ಎಷ್ಟೊಂದು ಉತ್ತಮ ಆಗುತ್ತೆ, ತಮ್ಮ ಮಕ್ಕಳ ಭವಿಷ್ಯಕ್ಕೆ ಒಂದು ಅನುಕೂಲ ಆಗುತ್ತೆ, ಈ ಸೌಲಭ್ಯಗಳನ್ನ ನೀಡೋ ನಿಟ್ಟಿನಲ್ಲಿ ಸರ್ಕಾರ ಯಾವ ರೀತಿ ಎಚ್ಚೆತ್ಕೊಂಡು ಗಿರಿಜನರ ಕುರಿತು ಕಾಳಜಿ ವಹಿಸಬೇಕಾಗಿದೆ ಅನ್ನೋದ್ರ ಕುರಿತು, ತಮ್ಮ ಸಂಸ್ಕೃತಿ ಸಂಪ್ರದಾಯಗಳ ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ H.D. ಕೋಟೆ ತಾಲೂಕಿನ ಎನ್ಬೇಗೂರು ಪಂಚಾಯಿತಿಯ ದೇವನಹಾಡಿಯ ಕುರಿತು, ಇಲ್ಲಿನ ಗಿರಿಜನರ ಕುರಿತು, ಹಾಗೆಯೇ ಇಲ್ಲಿನ ಗಿರಿಜನರು ಪ್ರಸ್ತುತವಾಗಿ ಯಾವ ರೀತಿಯೆಲ್ಲ ಜೀವನವನ್ನು ನಡೆಸ್ತಾ ಇದ್ದಾರೆ, ಯಾವ ರೀತಿಯೆಲ್ಲ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ ಹಾಗೂ ಈ ಹಕ್ಕುಗಳನ್ನು ಸೌಲಭ್ಯಗಳನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಯಾವ ರೀತಿಯಲ್ಲಿ ನಿರಂತರವಾಗಿ ಹೋರಾಟವನ್ನು ನಡೆಸ್ತಾ ಇದ್ದಾರೆ, ಇವರ ಸಂಸ್ಕೃತಿ ಸಂಪ್ರದಾಯ ಆಚರಣೆಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳ ಕುರಿತು ತಮ್ಮ ಅನುಭವದ ಮುಖಾಂತರ ಮಾಹಿತಿಯನ್ನು ಹಂಚ್ಕೊಂಡಂಥವ್ರು ದೇವನಹಾಡಿಯ ಹಿರಿಯ ನಿವಾಸಿಗರಾದಂಥ ಶ್ರೀಮತಿ ಮಾರೆಯವರು ಮತ್ತು ಗಿರಿಜನ ಮುಖಂಡರಾದಂಥ ಶ್ರೀಯುತ ಮಾಸ್ತಿಯವರು. ಇದಾಗಿತ್ತು ಇವತ್ತಿನ ನಮ್ಮ ನಂಗಕಾಡು ನಂಗಜನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಂಗಕಾಡು ನಂಗಜನ ಕಾರ್ಯಕ್ರಮದಲ್ಲಿ ಮತ್ತೊಂದು ಹಾಡಿಯ ಸಮಗ್ರ ಚಿತ್ರಣದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಏ ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಕಾಡು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಗಾಳಿ ಕರೆಯ ಕುರುಬಾರು ದೂರಿ ದೂರಿ, ನಂಗ ಕರುವು ಹಿಡಿಯ ಕುರುಬಾರು ದೂರಿ ದೂರಿ, ನಂಗ ಕಾಡಲ್ಲಿ ಬದುಕವರು ದೂರಿ ದೂರಿ, ನಂಗ ಕತ್ತಲು ಲೋಕದಿ ಮಿಡುಕವರು ದೂರಿ ದೂರಿ, ನಂಗ ಬೆಳಕು ಬಿಟ್ಟು ನೋಡ್ತೀವಿ ದೂರಿ ದೂರಿ, ನಂಗ jenu kuruba ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ, ನಂಗ ಕಾಡು ಕುರುಬ ಮಕ್ಕಳು ದೂರಿ ದೂರಿ, ನಂಗ ಕಾಡಿಗೆ ಅರಸಾರು ದೂರಿ ದೂರಿ.